ನಮಸ್ಕಾರ ವೀಕ್ಷಕರೇ.
ನಮಸ್ತೆ ವೀಕ್ಷಕರೇ.
ಸೊ ಗೋವಿಂದಣ್ಣ, ಈಗ ಮತ್ತೊಂದು ಇಂಪಾರ್ಟೆಂಟ್ ವಿಚಾರ.
ಹ್ಞೂ
ಸೊ ಈ ಗ್ರಾಮಗಳಲ್ಲಿ ಸಾಕಷ್ಟು ಗ್ರಾಮ ದೇವತೆಗಳು ಅಂತ ನಾವು ಪೂಜೆ ಮಾಡ್ತೀವಿ. ಕೆಲವೊಂದು ಗ್ರಾಮಗಳಲ್ಲಂತೂ ದೇವಸ್ಥಾನಗಳನ್ನ ಪೂಜೆ ಮಾಡೋದೇ ಬಿಟ್ಬಿಟ್ಟವ್ರೆ, ಏ ಬಿಡು ಅಂತೇಳಿ ಕೆಲವು ಗ್ರಾಮಗಳಲ್ಲಿ ನಿಲ್ಲಿಸ್ಬಿಟ್ಟಿದ್ದಾರೆ.
ಹ್ಞೂ
ಮತ್ತು ಪಾಳು ಬಿದ್ದಿರೋ ಗ್ರಾಮ ಪೂಜೆಗಳು ನಡೆದೆ ಪಾಳು ಬಿದ್ದಿರೋ ದೇವಸ್ಥಾನಗಳು ಆಗಿದ್ದಾವೆ ಗ್ರಾಮ ದೇವತೆಗಳು.
ಹ್ಞೂ
ಕೆಲವೊಂದು ಕಡೆ ಇನ್ನೂ ಆಚರಣೆಯಲ್ಲಿ ಇಟ್ಕೊಂಡು ಒಳ್ಳೆಯ ವೈಭವವಾಗಿ ಪೂಜೆಗಳು ಮಾಡ್ಕೊತ ಸೊ ರೀತಿ ನೀತಿಗಳು ಮಾಡ್ತಾವ್ರೆ.
ಹೌದು
ಈ ಗ್ರಾಮ ದೇವತೆಗಳು ಈ ಪಾಳು ಬೀಳೋದಾಗ್ಬೋದು, ಇಲ್ಲ ಪೂಜೆಗಳು ನಿಂತ್ಕೊಂಡು ಹೋಗೋದಾಗ್ಬೋದು, ಇಲ್ಲ ಗ್ರಾಮಕ್ಕೆ ಒಂದು rakshane ಆ ಗ್ರಾಮ ದೇವತೆ ಮಾಡ್ತಾರೆ ಅನ್ನೋ ವಿಚಾರ ನಮಗೆ ಗೊತ್ತಿದೆ.
ಹೌದು.
ಅದನ್ನು ನಾನು ನಿಮ್ಮಂಥವ್ರ ಮುಖಾಂತರ ಕೇಳ್ಕೊಂಡಿರೋದು. ಗ್ರಾಮ ದೇವತೆಗಳಲ್ಲಿ ಎಷ್ಟು ಅಂದರೆ ಆ ಶಕ್ತಿ ಆ ಗ್ರಾಮನ ಕಾಪಾಡೋಕ್ಕಾಗದೆ ಕೆಲವೊಂದು ಸಮಸ್ಯೆಗಳಿಗೆ ಸಿಕ್ಕಾಕೊಂಡು ಗ್ರಾಮಗಳೇ ಡ್ಯಾಮೇಜ್ಗಳಾಗಿದ್ದಾವೆ. ಗ್ರಾಮ ದೇವತೆಗಳು ಯಾಕೆ rakshane ಮಾಡ್ತಾಯಿಲ್ಲ ಅಂಥ ಗ್ರಾಮಗಳಲ್ಲಿ ಸಮಸ್ಯೆಗಳಿದ್ದಾಗ ಆ ಗ್ರಾಮ ದೇವತೆ ಹತ್ರ ಹೋಗಿ ಬೇಡಿಕೆ ಮಾಡುವಂಥ ಜನಗಳು ಆ ದೇವ್ರನ್ನ ಬಿಟ್ಟು ಬೇರೆ ಎಲ್ಲೋ ಹೋಗ್ತಾರೆ, ಎಲ್ಲೋ ಹೋಗಿ ಪೂಜೆಗಳು ಮಾಡ್ಕೊಂಡು ಬರೋ ಥರ ಆಗ್ತದೆ. ಸೊ ಈ ಗ್ರಾಮ ದೇವತೆ ಹತ್ರ ಹೋಗಿ ಅವ್ರ ಸಮಸ್ಯೆ ಕೇಳ್ಕೊಂಡಾಗ ಆ ಸಮಸ್ಯೆಗಳು ಬಗೆಹರಿದಿರೋದಿಲ್ಲ. ಸೊ ಅಲ್ಲಿ ದೇವತೆಗೆ ಶಕ್ತಿ ಯಾಕೆ ಕಮ್ಮಿ ಆಯಿತು, ಇಲ್ಲ ದೇವತೆ ಅಲ್ಲಿ ಇರ್ತಾರಾ ಇಲ್ಲ ಏನಾಗಿರ್ತಾರೆ, ಈ ಗ್ರಾಮ ದೇವತೆ ವಿಚಾರ ಇದ್ರ ಬಗ್ಗೆ ತಿಳಿಸಿ.
ನಮಸ್ತೆ ವೀಕ್ಷಕರೇ, ಇದನ್ನು ನಾನು ಹೇಳ್ತೀನಿ. ಈಗ ನಾನು ಶಕ್ತಿಯಾಗಿದ್ದೀನಿ, ನಾನು ಈಗ ಒಂದು ಸ್ವಲ್ಪ ಗಟ್ಟಿಮುಟ್ಟಾಗಿದ್ದೀನಿ ಅನ್ಕೊಳ್ರಿ.
ಹ್ಞೂ ಹ್ಞೂ
ಈಗ ನಾನೇನೈತೆ ಒಂದು ದಿನ, 2 ದಿನ, 3 ದಿನ, 4 ದಿನ ಅನ್ನ ಆಹಾರ ನಾನೇನೈತೆ ನೀರನ್ನ ತ್ಯಜಿಸಿದಾಗ ನಾನೇನೈತೆ ಹಿಂಗಂದ್ರೆ ಹಿಂಗೆ ಬರ್ತೀನಿ, ಹಿಂಗಂದ್ರೆ ಹಿಂಗೆ ಬರ್ತೀನಿ.
ಹ್ಞೂ ಹ್ಞೂ
ಸುಮ್ಮನೆ ನಾನೇನು ಹಿಂಗೆ ಕುಂತಿರ್ತೀನಿ, ಹಿಂಗೆ ಕುಂತಿರ್ತೀನಿ ಅಷ್ಟೆ.
ಸೊ ಶಕ್ತಿ ಕಮ್ಮಿ ಆಗ್ತದೆ, ಹಾಂ.
ಶಕ್ತಿ ಕಮ್ಮಿ ಆಗುತ್ತೆ. ಆ ದೈವಕ್ಕೆ ಏನು ಶಕ್ತಿ ಬರುತ್ತೆ ಅಂದರೆ, ಇವರು ನಾವು ದಿನ ಊಟ ನೈವೇದ್ಯ ಕೊಡ್ತಾ ಇದ್ದೀವಿ ಅಂತೀರ ನೀವು. ನೈವೇದ್ಯ ಏನು ಕೊಡ್ತೀರಾ? ಓ, ನಾವೇನು ಅನ್ನ ಆಹಾರಗಳು ಏನು ನಾವು ನೈವೇದ್ಯಗಳು ಹಣ್ಣಂಪ್ಲುಗಳು ಏನೈತೆ ಒಂದು ಒಗ್ಗರಣೆ ನೀರು ಅವ್ರಿಗೆ ತೋರಿಸ್ಬಿಟ್ಟು ಸ್ವಾಹ ಅಂತೀವಿ.
ಹ್ಞೂ ಹೌದು
ಏನೈತೆ ಇದನ್ನು ಒಂದು ಹೂವಿನಾಗ ಎತ್ಕೊಂಬಿಟ್ಟು ಅವ್ರ ಬಾಯಿ ತಕ್ಕೆ ನೈವೇದ್ಯಂ ಸಮರ್ಪಯಾಮಿ ಸ್ವಾಹ ಅಂತೀವಿ.
ಹೌದು.
ಅದರಲ್ಲಿ ಅವ್ರು ನೈವೇದ್ಯ ಅದನ್ನು ತಿನ್ನಲ್ಲ. ಅಲ್ಲಿ ಏನೈತೆ ಇದನ್ನು ಆಶೀರ್ವಾದ ಮಾಡಿ ನನಗೆ ಕೊಡು ಅಂತಾನ ನಾವು.
ಅವ್ರಿಗೆ ನಾವು ತಿನ್ನಿಸ್ತಾ ಇಲ್ಲ ಅದನ್ನು,
ಇದನ್ನು ನೀನು ಏನೈತೆ ನೀನು ಆಶೀರ್ವಾದ ಮಾಡಿಕೊಡು, ಇದನ್ನು ನಾವೆಲ್ಲ ಪ್ರಸಾದ ಅಂತ ಹಂಚ್ಕೊಂತೀವಿ ಅಂತ.
ಅವ್ರಿಗದು ಸಿಕ್ಕಿಲ್ಲ.
ಅದು ಅವ್ರಿಗೆ ಸಿಕ್ಕಲ್ಲ ಅಣ್ಣ.
ಇದು ನಿಜ ಆದ ಅವತ್ತಿನ ಕಾಲದಲ್ಲಿ ಹಿಂದೆ ಇದೇನು ಕೊರೋನಾ ಅಂತ ನಾವು ಈಗ ಅನ್ಕೊಂತೀವಿ, ಇದ್ರ ಎಲ್ರಂತ ಕಾಯಿಲೆ ಬಂದತ್ತು ಅವತ್ತಿನ ಕಾಲದಲ್ಲಿ.
ಹ್ಞೂ. ಹಾಂ. ಓಕೆ.
ಪ್ಲೇಕು ಮತ್ತು ಏನೈತೆ ಕಾಲ್ದ್ರ ಅಂತೇಳಿ ಕಾಯಿಲೆ ಬರೋದು ಅವಾಗ, ದಡಾರ ಅಂತನ.
ಹ್ಞೂ. ಹೌದು. ಹೌದು.
ಅವತ್ತಿನ ಕಾಲದಾಗ ಏನೈತೆ ಗ್ರಾಮ ದೇವತೆಗಳಿಗೆ ಮೊಸರನ್ನ ಎಡೆ ಹಾಕಿ ಅವ್ರಿಗೇನೈತೆ ಇದನ್ನು ಮಾಡ್ಕೊಂಡು ಒಂದು ಅವತ್ತು ದೇವರು ಗ್ರಾಮ ಅಂತ ಗ್ರಾಮಗಳನ್ನ ಕಾಪಾಡ್ಕೊಂಬಂದಾರೆ ದೇವ್ರುಗಳಣ್ಣ.
ಹ್ಞೂ.
ಇವತ್ತು ಯಾರು ಅವತ್ತಿನ ಜನ ಯಾರೂ ಸತ್ತಿಲ್ಲ, ಅವತ್ತೇ ಅಜ್ಞಾನಿಗಳಣ್ಣ, ಯಾರೂ ವಿಜ್ಞಾನಿಗಳು ಇರಲಿಲ್ಲ.
ಹೌದು.
ಇವತ್ತು ಎಕ್ಸ್ರಾ ಸ್ಕ್ಯಾನಿಂಗು ಏನೈತೆ ಬ್ಲಡ್ ಚೆಕಪ್ಪು ಯೂರಿನ್ ಚೆಕಪ್ಪು ಎಲ್ಲ ಬತ್ತೈತಿ.
ಹೌದು.
ಅವತ್ತು ಯಾವ ಯೂರಿನೂ ಇಲ್ಲ, ಬ್ಲಡ್ಡು ಚೆಕಪ್ ಮಾಡ್ತಿರಲ್ಲ ಅಣ್ಣ.
ಹ್ಞೂ.
ಹೋಗೋರು ಬೇವಿನ ಮಾರ್ಕ್ ಏನೈತೆ ಪೂಜೆ ಮಾಡೋರು.
ಹ್ಞೂ.
ಇವತ್ತು ಯಾರೇ ಜ್ವರ ಸೊಳ್ಳೆ ಬಂದಿರಲ್ಲ ಅಣ್ಣ, ಎಷ್ಟೇ ಅವನು ಮೈಯೆಲ್ಲ ಇದಾಗಿರಲಿ, ಡೆಂಗಿ ಜ್ವರ ಬಂದಿರಲಿ, ನಾನಾ ಕಾಯಿಲೆ ಬಂದಿರಲಿ, ಒಂದು ಚಮ್ ನೀರು ತಗೊಂಡೋಗ್ಬಿಟ್ಟು ಬೇವಿನ ಮಾರ್ಕ್ ಹಾಕಿ 3 ಸುತ್ತು ಪ್ರದಕ್ಷಿಣೆ ಹಾಕಿಬಿಟ್ಟು ಏನೈತೆ ಅರ್ಶಿನ ಕುಂಕುಮ ಇಟ್ಟು ಪೂಜೆ ಮಾಡಿ ಆ ಬೇವಿನ ಮರದಿಂದ ಇಷ್ಟು ಚಕ್ಕೆ ತಗೊಂಬಂದ್ಬಿಟ್ಟಣ ಕಷಾಯ ಮಾಡ್ಕೊಂಡು ಕುಡಿಲಿ, ತಿರ್ಗಿ ಅವನಿಗೆ ಜ್ವರ ಇದ್ರೆ ಕೇಳ್ರಿ.
ಹ್ಞೂ. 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 ಹ್ಞೂ.
ನೀನು ಯಾವ ಬ್ಲಡ್ಡು ಯೂರಿನ್ನು ಯಾವುದು ಚೆಕ್ ಮಾಡಿಸ್ಬೇಡ, ಯಾವ BP sugar ಏನು ಚೆಕ್ ಮಾಡಿಸ್ಬೇಡ, ನೀನು ಜ್ವರ ಬಿಟ್ಟು ಹೋಗ್ತವೆ.
ಹ್ಞೂ. ಹ್ಞೂ. ಔಷಧಿ ಅಷ್ಟಿದೆ ಅಲ್ಲಿ.
ಅಶ್ವಿನಿ ದೇವತೆ ಅಣ್ಣ ಅವಳು.
ಹ್ಞೂ.
ಅಶ್ವಿನಿ ದೇವತೆ ಅದರಲ್ಲಿ ಏಕೆ ಗ್ರಾಮ ದೇವತೆ ಆ ಬೇವಿ ಮರದಲ್ಲೇ ನೆಲೆಸ್ಬೇಕು?
ಹ್ಞೂ.
ಇವತ್ತು ಕೋಲ್ಗೇಟಲ್ಲಿ ನಾವು ಹೊಲ್ ತಿಕ್ತೀವಿ,
ಹೌದು.
ಕೋಲ್ಗೇಟಲ್ಲಿ ಏನ್ತ್ರ ಮಾಡ್ತಾರೆ, ಎಲ್ಲಿಂದ ಮಾಡ್ತಾರೆ, ಎಲ್ಲಿಂದ ಉತ್ಪತ್ತಿ ಆಗ್ತದೆ ನಿನಗೆ ಹೆಂಗೆ ಗೊತ್ತು?
ಅದ್ರ ಬಗ್ಗೆ ತಿಳ್ಕೊತಾ ಇಲ್ಲ.
ಒಬ್ಬ ಅರ್ಚಕ ಆದ ಅಣ್ಣ, ಒಬ್ಬ ಮಾಂತ್ರಿಕ ಆದನು.
ಹ್ಞೂ. ಹ್ಞೂ.
ಬೇವಿನ ಕಡ್ಡಿ, ಮಾವಿನ ಕಡ್ಡಿ, ಆಲದ ಕಡ್ಡಿ, ಹಳ್ಳಿ ಕಡ್ಡಿ, ನೇರಳೆ ಕಡ್ಡಿ, ಇಷ್ಟು ಕಡ್ಡಿ ಒಳಗೇನೈತೆ ಅವರು ಹಲ್ಲು ಚಿಕ್ಕಬೇಕಾದ್ರೆ, ಹಲ್ಲು ಉಜ್ಜಬೇಕಾದ್ರೆ ಈ ಕಡ್ಡಿ ಒಳಗೆ ಒರಿಜಿನಾಲಿಟಿ ಏನೈತೆ ಅದರಲ್ಲೇ ಒಂದೊಂದು ಶಕ್ತಿ, ಒಂದೊಂದು ಅದ್ಭುತ ಅಡುಗೆ ಐತಿ.
ಹ್ಞೂ. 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 ಹ್ಞೂ.
ಒಂದೊಂದು ದೇವರು ಒಂದೊಂದು ಕಡ್ಡಿ ಒಳಗೆ ಆಯಸ್ಸು ಹೆಚ್ಚಾಗುತ್ತೆ, ಆರೋಗ್ಯ ಹೆಚ್ಚಾಗುತ್ತೆ, ಶಕ್ತಿ ಹೆಚ್ಚಾಗುತ್ತೆ, ದೇಹದಲ್ಲಿ ಮೀರಿ ಹೆಚ್ಚಾಗುತ್ತೆ. ಒಂದು ಏನೈತೆ ಸಂತಾನ ಉತ್ಪತ್ತಿ ಆಗೋಕೆ ಒಂದು ಇದು ಮಿನಿಮೇಟ್ ನಮ್ಮ ಏನೈತಲ್ಲ ಇದೇನೋ ಅಂತೀರ ನೀವು ಇಂಗ್ಲೀಷ್ನೊಳಗೆ, ಎನರ್ಜಿ ಅಲ್ಲ ಅಣ್ಣ, ಹ್ಯೂಮ್ಯಾನಿಟಿ ನಿಮಗೆ ಜಾಸ್ತಿ ಬರುತ್ತೆ ಅಂತ ಹೇಳ್ಬಿಟ್ಟು ಈ ಜಾಸ್ತಿ ತಗೊಂಬೇಕು ನಾವು ಅದನ್ನು.
ಎನರ್ಜಿ ಅಂದರೆ ಹ್ಯೂಮನಿಟಿ ಬಿಲ್ಡ್. ಹಾಂ. ರೋಗ ನಿರೋಧಕ ಶಕ್ತಿ. ಹಾಂ.
ಈ ಟ್ಯಾಬ್ಲೆಟ್ಸ್ ಎಲ್ಲ ತಗೊಂಬಿಟ್ಟು ಇವತ್ತು ಎಷ್ಟೋ ಜನ ಸತ್ತೋಗ್ಯಾರಿ ಕೊರೋನಾ ಇಂಗ್ಲೀಷನ್ನು ಹಾಕ್ಸ್ಕೊಂಡು.
ಹ್ಞೂ.
ಇವತ್ತು 18 23 ವರ್ಷದ ಹುಡುಗ, 40 25 ವರ್ಷದ ಹುಡುಗ, 35 ವರ್ಷದ ಹುಡುಗ ಇವತ್ತು 40 80 ವರ್ಷದ ಮುದುಕ ಕಡೆ ಆಗ್ಯಾರ.
ನಿಶಕ್ತಿ.
ನಿಶಕ್ತಿ ಅನ್ನೋದ್ಕಿಂತನ ಅವ್ನು ಯಾರಿಗತ್ತ ಉಸಿರಾಟದ ತೊಂದರೆ ಜಾಸ್ತಿ ಆಗ್ತಾೈತಿ. ಇದನ್ನು ಯಾರು ಅರ್ಥ ಮಾಡ್ಕೊಂಡಲ್ಲ ಇದನ್ನು.
ಹ್ಞೂ.
ಇದನ್ನೇನೈತೆ ಕೆಲವ್ರುಗಳು ಇದನ್ನು ಆಗ್ತೈತೆ. ಎಷ್ಟೋ ಜನ ಆತ್ಮಹತ್ಯೆಗಳು ಆಟೋಟಿಕ್ಕಾಗಿ ಸತ್ತೋಗ್ಯಾರೆ.
ಹ್ಞೂ.
ಇವನ್ನು ಪ್ರಚಾರ ಮಾಡಿಬಿಟ್ರೆ ಏನೈತೆ ಇದೆಲ್ಲ ಫುಲ್ ಲಾಕ್ ಆಗಿಬಿಡ್ತೈತಣ್ಣ. ಕೊರೋನಾ ಯಾಕಣ್ಣ ಇದು ಮಾಡಿದ್ದು ಕೋವ್ಯಾಕ್ಸಿನ್ಗಳ್ನ, ಅದನ್ನೇನೈತೆ ಅಲ್ಲಿಗೆ ಹಂತಕ್ಕೆ ನಿಲ್ಸಾಕಿರು.
ಹ್ಞೂ. ಹ್ಞೂ. ಹ್ಞೂ.
ಅಷ್ಟು ಡ್ಯಾಮೇಜ್ ಆಗೈತೆ. ಇವತ್ತು ಎಷ್ಟು ಗೊತ್ತಾ ಜನ ಗಟ್ಟಿಮುಟ್ಟಾಗಿದ್ದಾನೆ, ಇವತ್ತು ಉಸಿರಾಟ ಶ್ವಾಸಕೋಶ ತೊಂದರೆ ಆಗ್ತಾೈತೆ ಅವನಿಗೆ. ಇವತ್ತು ಇತ್ಲು ಕಡ್ಡಿ ತೆಗೆದಿತ್ತ ಹಾಕೋಕ್ಕಾಗಲ್ಲ ಅವನಿಗೆ. ಇಲ್ಲಿಂದ ಅರ್ಧ ಕಿಲೋಮೀಟ್ರ್ ನಡ್ಕೊಂಡು ಬಂದು ಅವನಿಗೆಲ್ಲ ಉಬ್ಸ.
ರೋಗ ನಿರೋಧಕ ನಾವು ಎಪ್ಪೆಟ್ಟು ಹೆಚ್ಚಿವಿ ಅಂತ ಹೋಗ್ಬಿಟ್ಟು ಇನ್ನೂ ಕೆಳಕಾಕಿ ತುಳಿದು ಬಿಟ್ರಿ ಅವನ್ನ.
ಹ್ಞೂ
ಎಷ್ಟೆರಡು ಸಡನ್ ಪಿಕಪ್ ತೋರ್ಸೋಕೆ ಹೋಗಿ ಪೂರ ಪಿಕಪ್ನೇ ತೆಗೆದು ಹಾಕಿರಿ ಬಾಡಿದ ಅಂತ.
ಸೊ ಇದೆಲ್ಲ ತೊಂದರೆ ಆಗೈತೆ.
ಇದನ್ನು ನಾವೇನಂತ ಅವತ್ತು ತಾಯಿ ನಮ್ಮವ್ವ ಏನು ನಮಗೆ ದೇವ್ರುಗಳಿಗೆ ಶಕ್ತಿ ಯಾವ ಥರ ಬರ್ಬೇಕಂದ್ರಣ, ತಿಂಗಳಿಗಾಗಲಿ ಒಂದು ಅಮಾವಾಸ್ಯೆಗಳಿಗಾಗಲಿ ಒಂದು homa ನಡಿಬೇಕು.
ಗ್ರಾಮ ದೇವತೆಗಳಿಗೆ.
ಗ್ರಾಮ ದೇವತೆಗಳು ಅವಾಗ ಗ್ರಾಮಗಳಲ್ಲಿ 6 ತಿಂಗಳಿಗಾಗಲಿ 3 ತಿಂಗಳಿಗಾಗಲಿ ಒಂದೊಂದು homa ನಡಿಬೇಕು. homa ಅಂತಂದರೆ ಏನಾಗುತ್ತೆ, ಅವ್ರಿಗೆ ಹೆಂಗೆ ಊಟ ಹೋಗುತ್ತೆ, homa ಸುಟ್ರೆ ಏನಂತ ಲೆಕ್ಕಾಚಾರಕ್ಕೆ ಆಗೋದು.
ಹೌದು.
ಏನೇ ಪ್ರಸಾದ ಅನ್ನತಕ್ಕಂಥ ದೇವ್ರಿಗೆ ಏನು ಇಷ್ಟ ಆಗಿರ್ತೈತೆ ನೋಡ್ರಿ, ಅದನ್ನೇನೈತೆ ಅದನ್ನು ಸ್ವಾಹ ಅಂತ.
ಹ್ಞೂ ಹ್ಞೂ
ಒಂದೊಂದು ತುತ್ತು ಏನೈತೆ ಒಂದೊಂದು ತಿಂಗ್ಳಿಗೆ ಸಮಾನ ಆಗುತ್ತೆ.
ಹ್ಞೂ
ಇದರಲ್ಲಿ ಹೆಂಗೆ ಸಮಾನ ಆಗುತ್ತೆ ಒಂದೊಂದು ತುತ್ತು ಇಷ್ಟು ಅನ್ನ ನಾವು ಏನೈತೆ ಸ್ವಾಹ ಅಂತ ಹಾಕ್ತೀವಲ್ಲ, ಇಷ್ಟು ಅನ್ನ ಇದಕ್ಕೆ ಏನೈತೆ ಈ ಎಲ್ಲಿ ಹೊಟ್ಟೆ ತುಂಬುತ್ತೆ ಏನಾಗುತ್ತೆ ಅನ್ನೋ ಒಂದು ಹಗಲಲ್ಲಿ ಇಷ್ಟು ಅನ್ನ ಮಾಡುತ್ತೆ,
ಓಕೆ, ವೃದ್ಧಿ ಆಗುತ್ತೆ.
ವೃದ್ಧಿ ಆಗುತ್ತೆ. ಇಷ್ಟು ಕ್ಷೀರದಲ್ಲಿ ಇಷ್ಟು ಹಾಲಿನಲ್ಲಿ ಇಷ್ಟು ಹಾಲಾಗುತ್ತೆ.
ಹ್ಞೂ
ಅದನ್ನೇನಕ್ಕೆ ಅದೇ ದೈವ ಅನ್ನತಕ್ಕದ್ದು. ಇದನ್ನೇ ಒಂದು ಹಿಂದೆ ನಮ್ಮ ಅಜ್ಜಿ ತಾತರು ಹೇಳೋರು, ಈ ಸೂರ್ಯನು ಚಂದ್ರನನ್ನತೆ ಇದಕ್ಕೆ ಒಂದು ಫಂಕ್ಷನ್ಗೆ ಹೋಗಿ ಊಟಕ್ಕೆ ಕರೆದ್ರು. ಆ ಊಟಕ್ಕೆ ಹೋಗಿ ಬರುವಾಗ ಏನಾಯಿತು, ಈ ಸೂರ್ಯನ ತಕ್ಕದ್ದೇನು ಮಾಡಿದ್ರೆ ಚೆನ್ನಾಗಿ ಉಂಡು ತೇಗಿ ಬಂದ್ಬಿಟ್ಟ.
ಹ್ಞೂ
ಇವನು ಚಂದ್ರ ಹೆಂಗಾರ ಅಲ್ಲಿ ತಾಯಿಗೆ ಅಂತ ಹೇಳ್ಬಿಟ್ಟು ಏನೈತೆ ಒಂದು ಉಗ್ರ ಕಣ್ಣೊಳಗೆ ಒಂದು ಅನ್ನದ ಅಗಳಿಕ್ಕೆ ಮನದಣ.
ಒಂದು ಹಾಂ
ಅವು ಅನ್ನದ ಅಗಳು ಏನೈತೆ ತಾಯಿಗೆ ಅಮ್ಮ ಕ್ವಾ ಅಂತ ಹೇಳ್ಕೊಟ್ಟ, ಅದು ಇಡೀ ಅನ್ನ ಅದು.
ಹ್ಞೂ ಹ್ಞೂ
ಅದನ್ನು ತೃಪ್ತಿ ತಿಂದು ಅಮ್ಮ ಏನಾಯ್ತು, ನೀನು ತಣ್ಣಗರಪ್ಪ ಅಂತ ಚಂದ್ರಗೆ ತಣ್ಣ, ಸೂರ್ಯ ನೀನು ಉರಿತಲೇ ನೀನು ಅಂತ ಇವತ್ತು ಹೊಟ್ಟೆ ಉರಿತೈತೆ. ಆ ಸೂರ್ಯ ಇವತ್ತು ಯಾಕಂತ ಹಂಗೆ ಬಳಕ್ತಾನೆ. ಈ ಕತೆ ಅದು ನಿಜವ ಸುಳ್ಳು ಅದು ನಮಗೆ ಹೇಳಿದಿರಿರೋ ಅನುಭವಕ್ಕೆ ನಾನು ಹೇಳ್ತಾ ಇರೋದು.
ಸೊ ಇದು ಒಂದು ಹಳೆ ವಿಚಾರಗಳು.
ಈ ಸ್ವಾಹ ಅಂತ ಏನು ಹಾಕ್ತೀವಲ್ಲ, ಇದು ಏನಾಗುತ್ತೆ ತಾಯಿಗೆ ಶಕ್ತಿ ಬರುತ್ತೆ ಅದು.
ಹ್ಞೂ
ಯಾಕೆ ಓಂ ಈಗ ಏನಾಗುತ್ತೆ ಇಲ್ಲಿ ಅಷ್ಟು ದಿಗ್ಬಂಧನ ಮಾಡ್ಯಾರೆ, ಕಟ್ ಮಾಡ್ಯಾರೆ, ಅದು ಮಾಡ್ಯಾರೆ, ಇವೆಲ್ಲ ಸೆಕೆಂಡ್ ಅಮ್ಮ ಕಟ್ಟಿಗೂ ಸಿಕ್ಕಲ್ಲ ದೇವರು, ಏನು ಸಿಕ್ಕಲ್ಲ.
ಹ್ಞೂ
ಏನೈತೆ ನಿಶಕ್ತಿ ಇದ್ದಾಗ ಹಿಂಗೆ ಬಿದ್ದಾಗ ತಗತ್ತೆ ದೇವರು ಎದ್ದಲಕ್ಕೆ ತ್ರಾಣರಲ್ಲ.
ಹ್ಞೂ
ಯಾಕೆ ಅಂದಾಗ ಅವಾಗ ಸ್ವಾಹ ಅಂತ ಏನು ಇವ್ರಿಗೆ ಅನ್ನ ಶಕ್ತಿ ಕೊಡ್ತೀವಲ್ಲ, 48 ದಿನ ಪೂಜೆ ಮಾಡಪ್ಪ ಅಂದಾಗ ಅದಕ್ಕೆ ಚೇಚರಿಸ್ಕೊಳತ್ತೆ.
ಹ್ಞೂ
ಆವಾಗ ಏನಾಗುತ್ತೆ, ಆ ದೈವಕ್ಕೆ ಶಕ್ತಿ ಬರುತ್ತೆ.
ಹ್ಞೂ
ಆವಾಗ ಯಾರ್ಯಾರು ಏನೇನು ಮಾಡಿರ್ತಾರೆ ಎಲ್ಲರನ್ನ ಏನೈತೆ ಅವಾಗ ಬಲಿ ಆಗ್ತಾರೆ ಅಂತ ನೋಡಿರಿ ದೇವ್ರು ಅವಾಗ.
ಹ್ಞೂ
ಆಮೇಲೆ ಇದಕ್ಕೆ ಆಯಸ್ಸು ದೇವ್ರಿಗೆ ಎಷ್ಟು ಅಂತ ನಾನು ಒಂದು ಹಂತಕ್ಕೆ ಒಂದು ದಶಕ ಒಂದು ಇದಕ್ಕೆ ಆ ದೇವ್ರುಗಳ್ಗೆ ಆಯಸ್ಸು ಹೋಗ್ತಾ ಇರ್ತೈತಿ.
ಹ್ಞೂ
ತಿರ್ಗಿ ಅದಕ್ಕೆ ಆಯಸ್ಸು ಹೆಚ್ಚಾಗಬೇಕು. ಈ homa ಏನಾಯ್ತು, ಯಾಗ ಯಜ್ಞಗಳನ್ನ ಮಾಡಿಸ್ಬೇಕು.
ಹ್ಞೂ
ಯಾಗ ಒಂದು ವರ್ಷಕ್ಕೊಂದಾಗಲಿ ಇವು ಯಾಗ ಯಜ್ಞಗಳನ್ನ ಮಾಡಿದಾಗ ದೇವ್ರಿಗೆ ಆಯಸ್ಸು ಅನ್ನತಕ್ಕದ್ದು ವೃದ್ಧಿ ಆಗುತ್ತೆ.
ಹ್ಞೂ
ಈಗ ಮನ್ಸ ಇವತ್ತು ನಾನು ಸತ್ತೋದೆ ಅಂದರೆ ನನ್ನ ಮಗ ಉಟ್ಕೊಂಡ ಅನ್ನೋ ಲೆಕ್ಕಾಚಾರಕ್ಕೆ.
ಹ್ಞೂ
ಈಗ ಗ್ರಾಮ ದೇವತೆ ಅಂದಾಗ ಏನೈತೆ, ಅವಳು ಕ್ಷೇತ್ರ ಪಾಲಕಿ. ಅವಳು ಯಾವುದೇ ಒಂದು ಊರಿಗೆ ಈ ದೇವ್ರು ಇದು ಗಡಿಬಾಡ್ರಿಂದ ಈ ದೇವ್ರಿಗೆ ಈ ಸ್ಥಾನದೊಳಗೆ ಬರ್ಬೇಕು ಅಂದರೆ ಗ್ರಾಮ ದೇವತೆ ಈ ಸರ್ಕಲ್ಗೆ ಏನಿರ್ತೈತೆ ಒಂದು ಊರು, ನಿಮ್ಮೊಂದು ಊರು, ನಿಮ್ಮ ಊರು ಆಡಳಿಕೆ ಯಾವ್ದಾರ ಒಬ್ಬ ಮಾಂತ್ರಿಕ ಆಗಲಿ ಯಾವ್ದಾರ ಒಬ್ಬ ದೇವರೇ ಆಗಲಿ ಒಳಗಡೆ ಪ್ರವೇಶ ಮಾಡ್ಬೇಕಂದ್ರೆ ಈ ಕ್ಷೇತ್ರ ಪಾಲಕಿ ಇವನಲ್ಲ ಇವಳನ್ನ ಪರ್ಮಿಷನ್ ತಗೊಳ್ಬೇಕು.
ಹ್ಞೂ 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 ಹ್ಞೂ
ಕ್ಷೇತ್ರಪಾಲಕ, ಕ್ಷೇತ್ರಪಾಲಕಿ. ಈ ಕ್ಷೇತ್ರಪಾಲಕಿಗೆ ಏನೈತೆ, ನಾಲ್ಕು ದಿಕ್ಪಾಲಕರಲ್ಲಿ ಏನೈತೆ ಒಬ್ಬೊಬ್ಬರನ್ನ ಸೇವಕರನ್ನ ನೇಮಿಸ್ಕೊಂಡಿರ್ತಾಳೆ ಇವಳು.
ಹ್ಞೂ ಹ್ಞೂ
ಈ ನಾಲ್ಕು ಇವ್ರಿಗೆ ಏನೈತೆ ನೈವೇದ್ಯ ಕೊಡೋದ್ರಾಗಲಿ ಬಲಿ ಅರ್ಪಿಸೋದ್ರಾಗಲಿ ದಿಕ್ಪಾಲ ಈಗ ಏನಿರ್ತೈತಲ್ಲ ಕಾವಲುಗಾರರು ಅವ್ರಿಗೆ ಹೋಗುತ್ತಿದ್ದು.
ಹ್ಞೂ ಹ್ಞೂ
ಈಗ ಯಾಕೆಂದರೆ ನೀವು ಉಪವಾಸ ಇದ್ದರು ನನ್ನ ಏನೈತೆ ಆಳುಗಳ್ನ ಕೇಳಿದ್ಯಲ್ಲ, ನೀನು ನನಗೆ ಕೊಡಲೇಬೇಕು.
ಅವ್ರಿಗೆ ಕೊಡಬೇಕು,
ಇಲ್ಲ ಅಂತಂದರೆ ಈಗ ಹೋಗಿ ಅರವಿಂದಣ್ಣನ ಹತ್ರ ಸಂಬಳಕ್ಕಿದ್ದೆ ನಾನು, ನನಗೆ ಊಟನೇ ಇಲ್ಲ ಅಂತಂದಾಗ ಆವಯ್ಯ ಓಹೋ ಇವನಿಗೆ ಊಟ ಇಲ್ಲ, ಇವ ಈ ಸಂಬಳಕ್ಕೆ ಬೇರೆ ಇಟ್ಕೊಳಣ ಅನ್ನತ್ತಾರೆ.
ಓಕೆ.
ನಿನ್ನ ಮರ್ಯಾದೆ ಕಾಪಾಡ್ಕೊಳಕ್ಕೋಸ್ಕರ ನೀನು ಉಪವಾಸ ಇದ್ದರೆ ನನಗೆ ಊಟ ಹಾಕ್ತೀಯ.
ಹ್ಞೂ
ಅದನ್ನೇನಾಗುತ್ತೆ ಈ ಥರ ಇದು ದೇವ್ರ ಉಪವಾಸ ಇರ್ತವೆ.
ಹ್ಞೂ
ಇವ್ರಿಗೆ ದೇವ್ರಿಗೆ ಏನಾಗುತ್ತೆ, ಕೆಲವು ಜನ ನಾವೇನು ಮಾಡ್ತೀವಿ, ಒಂದು ದೇವ್ರ ದಿಗ್ಬಂಧನೆ ಆಗಿರ್ತವೆ, ಒಂದು ಕಟ್ಟಾಗಿರ್ತವೆ ಅಂತ ಹೇಳ್ಬಿಟ್ಟು ದೇವ್ರು ಅದು ಪಾಳು ಬಿದ್ದು ಬಿಟ್ಟು ಹೋಗ್ಬಿಡ್ತಾರೆ.
ಹ್ಞೂ ಹ್ಞೂ
ಆ ಜಾಗಕ್ಕೆ ಹೋಗ್ತೀವಿ ನಾವೇನೈತೆ ನಾಲ್ಕು ದಿಕ್ನಗರರಿಗೆ ಫಸ್ಟ್ ಬಲಿಪೀಠ ಕೊಡ್ತೀವಿ ನಾವು, ಬಲಿಯನ್ನು ಕೊಡ್ತೀವಿ ನಾವು.
ಬಲಿ ಅನ್ನ
ಫಸ್ಟ್ ಅವ್ರಿಗೆ ಊಟ ಕೊಟ್ಟೆ, ಯಾಕೆಂದ್ರೆ ಅವ್ರು ಸ್ಟ್ರಾಂಗಾಗಿ ನಿಂತ್ಕೊಬೇಕು.
ಹ್ಞೂ
ಆಮೇಲೆ ಏನಾಯ್ತು ಆ ದೇವ್ರಿಗೆ ಏನು ಸಲ್ತಕ್ಕಂಥ ಅದನ್ನು ಪ್ರಸಾದ ಮಾಡಿಬಿಟ್ಟು ಅದು ಹೋಮದೊಳಗೆ ಅವ್ರಿಗೆ ಆ ತಾಯಿಗೆ ಶಕ್ತಿ ಕೊಡ್ತಾ ಇರ್ತೀವಿ.
ಹ್ಞೂ
ಇದು ಅಲ್ಲಿಗೆ ನಿಂತ್ಕಂತು. ಏನೈತೆ ಯಜ್ಞ ಯಾವ್ದೈತೆ ಇವ್ರು ವರ್ಷಕ್ಕೆ ದೊಡ್ಡದಾಗಿ ನಾವೇನೋ ಯಜ್ಞ ಮಾಡ್ಬೇಕಾಗಿಲ್ಲ.
ಹ್ಞೂ
ಇದನ್ನು ಏನೈತೆ ಸಿಂಪಲಾಗಿ ಯಜ್ಞ ಮಾಡಿರು ಹೋಮ ಅಂದ್ರೆ ಏನೈತೆ ಅದನ್ನು ಅಲ್ಲಿಗೆ ಅವ್ರಿಗೆ ಆಯಸ್ಸು ಇಷ್ಟು ಅನ್ನತಕ್ಕಂಥ ಅಷ್ಟು ವರ್ಷ ಆಯಸ್ಸು ಇರುತ್ತಣ್ಣ. ಆವಾಗ ಪ್ರತಿಯೊಂದು ಗ್ರಾಮದಲ್ಲೂ ಪ್ರತಿಯೊಂದು ಹಳ್ಳಿ ಹಳ್ಳಿ ಒಳಗೂ ದೇವ್ರು ಎದ್ದು ನಿಂತ್ಕಂತ.
ಹ್ಞೂ
ಸತ್ಯಯುಗ ಅನ್ನತಕ್ಕಂಥ ದೇವ್ರ ಅಲ್ಲೇ ಬಂದಾಯ್ತು ಭೂಮಿ ಬಿಡ್ರಿ, ಸತ್ಯ ಅನ್ನತಕ್ಕಂಥ ತಲೆ ಎತ್ತಿ ಮೆರಿತೈತೆ. ಇದೇನೈತೆ ಇದು ಅಸತ್ಯ ಅಧರ್ಮ ಏನೈತೆ ಇದು ನಶಿಸಿ ಹೋಗ್ತಾ ಐತೆ. ಎಲ್ಲಿ ದೇವ್ರಿಲ್ಲ ಅಂತಿದ್ರೆ ದೈವ ಅನ್ನತಕ್ಕಂಥ ಬಂದು ಆತು ಭೂಮಿಗೆ.
ಹ್ಞೂ
ಇದನ್ನು ನೀವು ನೋಡಿರ ಅಂತ ಕೇಳ್ಬೋದು, ನೋಡಿರೋದು ತೋರಿಸ್ತಾರೆ, ಬರ್ತಾರೆ ಸ್ವಲ್ಪ ದಿನ. ಯಾರ್ಯಾರನ್ನ ದುರಹಂಕಾರದಲ್ಲಿ ಮೆರಿತಾರ, ಎಲ್ಲೆಲ್ಲಿ ದುಷ್ಟ ಕಲೆ ಎಲ್ಲ ಎಲ್ಲೆಲ್ಲಿ ಆಕ್ಸಿಡೆಂಟ್ಗಳು ದುರ್ಮರಣಕ್ಕೆ ತುತ್ತಾಗ್ತಾರೆ ಅನ್ನೋದು ಗೊತ್ತೈತಣ್ಣ, ನೀವು ನಾವು ಕೇಳಿದ್ದೀವಿ.
ಹೌದು.
ಇವತ್ತು ಅಷ್ಟು ದುರ್ಮರಣಕ್ಕೆ ತುತ್ತಾಗ್ತಾಯಿದ್ರೆ ದೇವರೇ ಇಲ್ಲ ಅಂದಾರನಲ್ಲಣ್ಣ. ಇವತ್ತು ದೈವ ಅನ್ನತಕ್ಕದ್ದು ಯಾಕೆ ಅಂತಂದರೆ ಇದನ್ನು ಕೆಲವರು ಮಾನ್ಯರಿಗೆ ದೇವರು ಈ ಶಿಲೆ ನಂಬಲ್ಲ, ಈ ವಿಗ್ರಹ ನಂಬಲ್ಲ, ನಾನು ಇದಕ್ಕೆ ದೇವರಿಲ್ಲ ಎಲ್ಲ ಸುಳ್ಳು ಅಂತಾರಲ್ಲ.
ಹ್ಞೂ
ಏನಕ್ಕೆ ಅಂದರೆ homa ನಡೆಯಲ್ಲ, ಯಾಗ ಯಜ್ಞಾದಿಗಳು ನಡೆಯಲ್ಲ, ಶಕ್ತಿ ಇಲ್ಲ, ಇವಕ್ಕೆ ಆಯಾಸ ಮುಗ್ದೈತಿ.
ಶಕ್ತಿ ಇಲ್ಲ, ಹ್ಞೂ
ನಾನು ಏನಂದರೂ ಈ ದೇವ್ರ ಎದ್ದೇಳಲ್ಲ.
ಅಂದರೆ ಎದ್ದೇಳ್ಬೇಕಾದ್ರೆ ಶಕ್ತಿ ಬೇಕಲ್ಲಿ.
ಶಕ್ತಿ ಬೇಕು. ಈಗೇನೈತೆ ನಾನು ಎಲ್ಲ ನಿಶ್ಶಕ್ತಿಯಾಗಿ ಮನೆಗೆ ಹೋಗಿ ಬಿದ್ದಿರ್ತೀನಣ್ಣ, ನಿನ್ನ ಏನಂತ ಗದ್ರಕ್ಕೂ ಆಗಲ್ಲ, ಈ ಕಡೆಗೆ ನಿನ್ನ ಕೈ ಎತ್ತಿ ನಾನು ಹೊಡೆಯೋಕ್ಕೂ ಆಗಲ್ಲ.
ಹ್ಞೂ ಹ್ಞೂ
ಅಷ್ಟು ನಾನು ಯಾಕೆಂದರೆ ನಾನು ಸ್ಥಿತಿ ಇಲ್ಲ, ಈ ಕಡೆಗೆ ಆಯಸ್ಸು ನನಗೆ ಆಯಸ್ಸು ಕೊಡೋರಿಲ್ಲ, ಈಗ ಏನು ಮಾಡಬೇಕು?
ಸೊ ಈಗ ಕೆಲವು ಕಡೆ ಬಲಿ ಕೊಡ್ತಾರಲ್ಲ, ಬಲಿ ಕೂಡ ದೇವ್ರಿಗೆ ಸಲ್ಲುತ್ತಾ, ಇಲ್ಲಾಂದ್ರೆ ಬರೀ ಹೋಮದ ಮಾತ್ರನೇ ದೇವ್ರಿಗೆ ಶಕ್ತಿ ಸಲ್ಲುತ್ತಾ?
ಯಾವುದೇ ಬಲಿ ದೇವ್ರಿಗೆ ಅರ್ಪಿತ ಆಗಲ್ಲಣ್ಣ, ಯಾವ ದೇವ್ರಿಗೂ ಅರ್ಪಿತ ಆಗಲ್ಲ ಬಲಿ.
ಹ್ಞೂ ಹ್ಞೂ
ಈ ಸೇವಕರು ಏನಿರ್ತಾರಲ್ಲ ಆ ಸೇವಕರಿಗೆ ಮಾತ್ರ ಬಲಿ ಅರ್ಪಣೆ ಆಗುತ್ತೆ.
ಸೊ ಅವ್ರಿಗೆ ದೇವ್ರಿಗೆ ಹೋಮನೆ.
ಹೋಮನೆ. ಹೋಮದೊಳಗೆ ಹಣ ದೇವ್ರಿಗೆ ಏನೈತೆ, ನಾವು ಸ್ವಾಹ ಅಂತ ಏನು ಇದನ್ನು ಯಾರನ್ನಾರ ಒಬ್ಬರನ್ನ ಹಿರಿಯರನ್ನ ಬ್ರಾಹ್ಮಣರುಗಳ್ನ ಕೇಳ್ರಿ.
ಹ್ಞೂ
ಈ ಮಧ್ಯದಾಗ ಕಲ್ತಿರ ನಾನು ಇವ್ರನ್ನ ನಂಬಲ್ಲ ನಾನು.
ಹ್ಞೂ
ಯಾಕೆಂದರೆ ಇವ್ರು ಏನೈತೆ ಇದು ಪದ್ಧತಿ ಗೊತ್ತೈತೆ ಗೊತ್ತಿರಲ್ವ.
ಹ್ಞೂ
ಸ್ವಾಹ ಅಂತ ನಾವೇನಕ್ಕೆ ಹಾಕ್ತೀವಿ?
ಹ್ಞೂ
ಅವ ಅಮ್ಮ ಅದಕ್ಕೆ ಯಾಕೆ ಬೆಂಕಿ ಒಳಗೆ ಹಾಕಿದ್ದು ಹೆಂಗೆ? ಬೆಂಕಿಯಿಂದಲೇ ಏನೈತೆ ದೇವ್ರ ಜನನ.
ಹ್ಞೂ
ಇವತ್ತು ಓಂಕಾರನ ಏನೈತೆ ಅದನ್ನು ಓಂಕಾರನಾದ ಅವನು ಏನೈತೆ ಶ್ರೀಮನ್ನಾರಾಯಣನಲ್ಲ ಇವನು ಯಾರು ಮಹಾದೇವ ಹರ ಓಂಕಾರ ಹರ ಓಂಕಾರ ಹರ ಅನ್ನೋದೇ ಲಾಸ್ಟಿಗೆ ಬರೋದು.
ಹ್ಞೂ ಶಿವ.
ನೀ ಅವನ ಹರ ಏನಾಯ್ತಕ್ಕಂದ್ರೆ ಅವ್ನು ಬೆಂಕಿನ, ಅವನು ರುದ್ರ ಅವ್ನು ಬಿಟ್ಟರೆ ಮೂರನೇ ಕಣ್ಣು ಅಂತಂದ್ರೆ ಬೆಂಕಿನ ಅವನ ಅಂತಾರೆ ಏನೈತೆ ಬೆಂಕಿ ಒಳಗೆ ದೇವ್ರು ಹೆಂಗೆ ಓದ್ ಬರ್ತದೆ ಅಂದರೆ ಆ ಥರ ಕಣ.
ಹ್ಞೂ ಹ್ಞೂ
ಇದು ನಮ್ಮ ದೇವತೆಗಳಿಗೆ ನಾವು homa ಯಾಗ ಯಜ್ಞಾದಿಗಳು ಕೊಟ್ಟಾಗ ಅವ್ರಿಗೆ ಆಯಸ್ಸು ಬರುತ್ತೆ, ಶಕ್ತಿನೂ ಬರುತ್ತೆ. ಇದನ್ನು ಒಂದು ಪ್ರತಿ ಹಳ್ಳಿ ಹಳ್ಳಿಯಾಗೂ ನೀವು ಒಂದು ದೇವಾಲಯಗಳು ಮಾಡ್ಕೊಂಡಾಗ ಇನ್ನೊಂದು ನಾಡಿಂದ ಇನ್ನೊಂದು ನಾಡಿಗೆ ದೇವ್ರಿಗೆ ದೇವಸ್ಥಾನಗಳಿಗೆ ಹೋಗಂಗಿರಲ್ಲ.
ಹ್ಞೂ
ಅಲ್ಲಿ ದೊಡ್ಡದಾಗಿ ಕಟ್ಟ್ಯಾರೆ, ಅಲ್ಲಿ ನಮ್ಮ ದೇಶನೇ ಕರ್ನಾಟಕ ತಲೆ ಎತ್ತಿ ಮೆರೆಯಂಗೆ ಕಟ್ಟಿಬಿಟ್ಟಾರೆ. ಇದನ್ನು ಏನು ಹೇಳ್ರಿ ವಿಗ್ರಹನ ಶಿಲೆ ದೊಡ್ಡದು ಚಿಕ್ಕದ್ರಾಗ ಕೆಲಸ ಮಾಡಲ್ಲ ಶಿಲೆ.
ಹ್ಞೂ ಶಿಲೆ ಬೊಂಬೆ ಹ್ಞೂ
ಅದೇನೋ ದೈವ ಶಕ್ತಿ ಅದು ಎಲ್ಲಿ ಕಣ್ಣಿಗೆ ಕಾಣಲ್ಲ. ಅದು ನನ್ನ ಆತ್ಮದಾಗ ದೇವರೈತೆ, ನನ್ನ ಆತ್ಮದಾಗ ಶಕ್ತಿ ಐತಿ.
ಹ್ಞೂ ಹ್ಞೂ
ಅದನ್ನೇನೈತೆ ನಾನು ನನ್ನ ಆತ್ಮದಾಗ ಇರೋದು ಈ ದೇವರು ಈ ಶಕ್ತಿ ಅಂತ ನಾನು ತೋರ್ಸೋಕ್ಕೋಸ್ಕರ ಅದೊಂದು ದೇವಸ್ಥಾನ, ಅದೊಂದು ಬಿಂಬ, ಇದು ಈ ಥರ ಅಂತ ನಾನು ಈ ದೇವರು ಅಂತ ನಾನು ತೋರ್ಸ್ಕೊಂತೀನಿ ಅಷ್ಟೇ ನಾನು.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಅದೊಂದು ದೇವಸ್ಥಾನ, ಅದೊಂದು ದೇವಾಲಯ ಆಗುತ್ತೆ. ಅದಾದಮೇಲೆ ಏನಾಗುತ್ತೆ, ಅದಕ್ಕೆ ಊಟ ಬೇಡವಾ, ಅದಕ್ಕೇನು ಆಯಾಸ ಬೇಡವಾ, ಅದಕ್ಕೆ ಶಕ್ತಿ ಬೇಡವಾ, ಅದೇನಾಗುತ್ತೆ ಇವತ್ತು ನೋಡ್ತೈತೆ, ನಾಳೆಗೆ ನೋಡ್ತೈತೆ, ತಿಂಗಳು ನೋಡ್ತೈತೆ, ಎಷ್ಟು ತಿಂಗಳು ಎಷ್ಟು ಗಂಟಲೆ ಉಪವಾಸ ಇರುತ್ತೆ. ಅದೇ ನೋಡಿರಿ, ಯಾರೋ ಬುದ್ಧಿವಂತರು ದೇವಸ್ಥಾನದ ಇಟ್ಟು ಕುಗ್ತೈತೆ ಅಂದಾಗ ಅಲ್ಲೆಲ್ಲ homa, ಈ ಕಡೆಗೆಲ್ಲ ಯಜ್ಞ ಯಾಗಾದಿಗಳು ಮಾಡ್ತಾಯಿರ್ತಾರೆ. ಅಲ್ಲಿ ಯಾವತ್ತೂ ಕುಗ್ಗಲ್ಲ ದೇವಸ್ಥಾನ.
ಹ್ಞೂ
ಮತ್ತು ಇದು ನಮಗೆ ಯಾವುದೋ ಒಂದು ರೀತಿ ಒಳಗೆ ನಾವು ಹೆಂಗೆ ಇದನ್ನು ರಕ್ಷಣೆ ಮಾಡ್ಕೊಬೇಕು ಅಂತ ಅಂದಾಗ, ಈ ಅಲ್ಲಿಂದ ನಾವು ಶಿವನಾರಾಯಣಗೆ ಹೋಗ್ತೀವಿ, ಇಲ್ಲಿ ತಿರುಪತಿಗೆ ಹೋಗ್ತೀವಿ, ಅಲ್ಲೆಲ್ಲ ಇದರಲ್ಲೆಲ್ಲ ಯಾಗ ನಡೀತಾ ಐತೆ ಅಂದರೆ ಅವ್ರು ಮಾಡ್ತಾರೆ, ನಿಮಗೆ ಕರೆದ್ಬಿಟ್ಟು ಹೇಳಲ್ಲ, ನಾನು ಯಾಗ ಮಾಡ್ತಾಯಿದ್ದೀನಿ ಬಾಯಲ್ಲಿ ಅಂತಾನೆ.
ಹ್ಞೂ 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 ಹ್ಞೂ
ಅದೇನೈತೆ ನಾವೇನು ಯಾಗ ಮಾಡ್ತೀವಿ ಅಂದರೆ ಇದರಲ್ಲಿ ನಮ್ಗೆ ಎಷ್ಟಕ್ಕೆ ಬೇಕೋ ಅಷ್ಟಕ್ಕೆ ನಾನು ಇದು ಮಾಡ್ಕೊತೀವಿ.
ಹ್ಞೂ ಹ್ಞೂ
ಇದರಲ್ಲಿ ಯಾಗಗಳ್ಗೇನೈತೆ ಇಷ್ಟಿಷ್ಟು ನೀವು ಭಾಗಿಯಾಗಾರ ಆಗ್ಬೋದು.
ಹ್ಞೂ
ಈಗ ಇದರಲ್ಲಿ ನೀವು ಭಾಗಿಯಾಗೋರ್ಗೆ ಏನೈತೆ ಇಷ್ಟು ಕಾಣಿಕೆ ಅಂತಾರೆ, ಇದು ಮಾಡ್ಕೊಂತಾರೆ. ಆ ಯಾಗದಲ್ಲಿ ಏನೈತೆ ಎಲ್ಲರೂ ಸಮರ್ಪಣೆ ಮಾಡಿದಾಗ ಅದ್ರ ಅವ್ರಿಗೂ ಪಾಪದ ಪುಣ್ಯ ಎಲ್ಲ ಸಿಗುತ್ತೆ,
ಅಂದರೆ ಯಾರಾದರೂ ಒಬ್ಬರು ಮಾಡಬೇಕಾದಾಗ ಅವ್ರಿಗೆ ನಾವು ಅಲ್ಲಿ ಹೋಗೋಕ್ಕಾಗಿಲ್ಲ, ಆ ಯಾಗದಲ್ಲಿ ಭಾಗವಹಿಸೋಕ್ಕಾಗಿಲ್ಲ ಅಂದರೆ ನಮ್ಮ ಕಾಣಿಕೆ ಅಲ್ಲಿ ಕೊಟ್ಟಾಗ ಆ ಯಾಗಕ್ಕೋಸ್ಕರ ಆ ಕಾಣಿಕೆ ರೂಪದಲ್ಲಿ ನಮಗೆ ಒಂದು ಫಲ ಸಿಗುತ್ತಾ?
ಸಿಗುತ್ತಣ್ಣ.
ಇದರಲ್ಲಿ ಹೆಂಗೆ ಸಿಗಲ್ಲ ಅಂತಂದರೆ ಇದಕ್ಕೆ ಏನಾಗುತ್ತೆ ಅಂದರೆ, ಈ ನನ್ನ ಜೀವನಕ್ಕೆ ನನ್ನ ಜೀವಕ್ಕೆ ನನಗೇನೈತೆ ಬಲ ಕೊಟ್ಟಾಗ, ನೀನೇನೈತೆ ನಮ್ಮನ್ನು ಬೆಳವಣಿಗೆಗೆ ದಾರಿ ಕೊಟ್ಟಾಗ ನಾನು ನಿಮ್ಮನ್ನು ಗುರುತಿಸ್ತೀನಿ ಹಿಂದಿರುಗಿ.
ಓಕೆ, ಯಾರು ನಮಗೆ ಊಟ ಕೊಟ್ಟವರು ಅಂತ
ಎಲ್ಲರೂ. ಇವತ್ತು ಊಟ ಕೊಟ್ಟಿದ್ದು ಏನೈತೆ ಆಯಸ್. ಇವತ್ತು ಮಾನವರು ನ್ಯಾಲ್ಗೆ ತಪ್ಪೋದು, ದೇವ್ರುಗಳು ತಪ್ಪಲ್ಲ. ಇವತ್ತಿನ ಕಾಲದಾಗೆ ತಪಸ್ಸು ನಡೀತಾವ, ತಪಸ್ಸು ವರ್ಕೌಟ್ ಆಗುತ್ತೆ ಅನ್ಬೋದು. ಇವತ್ತು ವರ್ಕೌಟ್ ಆಗುತ್ತೆ, ಇನ್ನು 10 ವರ್ಷ, ಇನ್ನು ಇಂಥ ಕಲಿಯುಗ, ಇನ್ನು ನಮ್ಮ 4-5 ತಲೆಮಾರು ಬಂದರೂ ತಪಸ್ಸು ನಡೆದೇ ನಡೀತೈತಿ.
ಸೊ ತಪಸ್ ಬಗ್ಗೆ ನೆಕ್ಸ್ಟ್ ಮಾತಾಡೋಣ. ಸೊ ಈ ಗ್ರಾಮ ದೇವತೆಗಳಿಗೆ ಫಲ ಅಂದರೆ ಒಂದು ಶಕ್ತಿ ಬೇಕು ಅಂದಾಗ ಅಲ್ಲಿ ಒಂದು ಹೋಮಗಳಾಗಬೇಕು, yagna ಯಾಗಾದಿಗಳಾಗಬೇಕು.
ಮಾತಾಡೋಣ. homa ಆಗ್ಬೇಕಣ್ಣ.
ಸೊ ಬೆಂಕಿ ಮುಖಾಂತರನೇ ಅವ್ರಿಗೆ ಆಹಾರ.
ಇದರಲ್ಲಿ ಬೆಂಕಿಗೆ ಅದು ಸ್ವಾಹ ನಾವು ಕೊಡ್ತೀವಣ್ಣ.
ಹಾಂ
ಆ ಸ್ವಾಹ ನೋಡಿ ಎಲ್ಲದು ಅದಕ್ಕೇನೈತೆ, ಇದರಲ್ಲಿ ನಿಜವಾದ ಜ್ಞಾನಿ ಅನ್ನತಕ್ಕದನ್ನು ಜ್ಞಾನಶಕ್ತಿಯಿಂದ ಅದು ತಾಯಿ ಆರಾಧನೆಯಿಂದ ಮಾತ್ರ ತಿಳ್ಕೊಬೋದು ಅಷ್ಟೇ. ಅದನ್ನು ಪಂಚಾಮೃತ ಏನು ಕೊಡ್ತೀವಿ ನಾವು, ಪಂಚಾಮೃತ ಹಣ್ಣುಗಳ್ನ ಏನಕ್ಕೆ ನಾವು ದಾರಿ ಅಗ್ನಿ ಒಳಗೆ ಕೆಳಸಿತೀವಿ,
ಹ್ಞೂ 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 ಸೀರೆ ಕೂಡ ಹಾಕ್ಬಿಡು.
ಸೀರೆ ಹಾಕ್ತೀವಿ, ಬಳೆ ಹಾಕ್ತೀವಿ, ಏನೈತೆ ಅದಕ್ಕೆ ಗಿಡಮೂಲಿಕೆ ಸುಗಂಧ ಭರಿತ ಅದನ್ನು ಹಾಕ್ತೀವಿ, ಪನ್ನೀರು ಹಾಕ್ತೀವಿ.
ಹ್ಞೂ ಹೌದು, ಜೇನುತುಪ್ಪ ಎಲ್ಲ.
ಏನಕ್ಕೆ ಹಾಕ್ತೀವಿ ಇದು ಅಗ್ನಿ ಒಳಗೆ?
ಹ್ಞೂ
ಸುಮ್ಮನೆ ಬೂದಿ ಮಾಡೋದಕ್ಕೆ ಯಾಕೆ ಹಾಕ್ಬೇಕು ನಾವು?
ಕಣ್ಣಿಗೆ ಹಂಗೆ ಕಾಣಿಸುತ್ತೆ ಅದು.
ಅದಕ್ಕೆ ಯಾಗ ಯಜ್ಞಾದಿಗಳನ್ನ ಮಾಡೋಕ್ಕೇನೈತೆ ಋಷಿ ಮುನಿಗಳು ಅವಾಗವಾಗ ಋಷಿ ಮುನಿಗಳಿಗೆ ಇವತ್ತು ಸಾವಿಲ್ಲ,
ಹ್ಞೂ
ಋಷಿ ಮುನಿಗಳು ಸಾವಿಲ್ಲಣ್ಣ.
ಹ್ಞೂ
ಯಾಕೆ ಅಂದರೆ ದೇವ್ರ ಗಾಯಗಳಿಗೆ ಆಯಸ್ ಕೊಡ್ಬೇಕು. ಯಾಕೆ ನಿಮ್ಗೆ ಒಂದು ಓದಿ ಎಪಿಸೋಡಾಗ ಹೇಳಿದ್ದೆ ನಾನು, ಹಣ ಮಾನವ ದಾನವ ದೇವರು ಈ ಮೂರು ಡಿಫ್ರೆನ್ಸ್ಗಳೈತೆ.
ಹ್ಞೂ ಹ್ಞೂ ಹ್ಞೂ
ಈ ಇದ್ರಾಗ ಏನೈತೆ, ಮಾನವಗೂ ದೇವ್ರಿಗೂ ಒಂದು ಸಂಬಂಧ ಐತೆ.
ಹ್ಞೂ
ಈ ದಾನವರ್ಗೂ ದೇವ್ರಿಗೂ ವೈರ್ಯತ್ವ ಐತೆ.
ಹ್ಞೂ
ಈ ಮನುಷ್ಯರಿಗೂ ನಮ್ಮನ್ನು ಕಾಡ್ತಾನೆ ರಾಕ್ಷಸ, ದೇವ್ರನ್ನೂ ಕಾಡ್ತಾನೆ.
ಹ್ಞೂ ಹ್ಞೂ
ಈ ರಾಕ್ಷಸ ಅನ್ನತಕ್ಕದ್ದನ್ನು ಏನಾಗುತ್ತೆ ಅಂದರೆ, ಈ ರಾಕ್ಷಸ ಸಂಹಾರ ಮಾಡೋಕ್ಕೋಸ್ಕರ ಈ ದೇವ್ರುಗಳ ಶಕ್ತಿ ಅನ್ನತಕ್ಕದ್ದು ಈ ಋಷಿ ಮುನಿಗಳು ಏನೈತೆ ಯಾಗ ಈ ನಮ್ಮಂಥ ಸಾಧಕರು ನಾವೀಗ ಏನೈತೆ ಒಂದು ಸಾಧನೆ ಮಾಡಿ ಒಂದು ಇದು ಮಾಡಿದಾಗ ನಾವೀಗ ನಮ್ಮ ಆತ್ಮ ಬಿಟ್ಟೋದ್ರೂ ನಮ್ದೇನೈತೆ ನಾವು ನರಕಕ್ಕೂ ಅಲ್ಲ, ಇನ್ನೊಂದು ಕಡೆಗೆ ದಿಕ್ಕಿಗೂ ಹೋಗಲ್ಲ.
ಹ್ಞೂ ಹ್ಞೂ
ನಾವು ಇದನ್ನೇನೈತೆ ನಮ್ಮ ನರಮಾನವ್ರ ಕಾರಣದಾಗ ನಾವೇ ಆದ ಒಂದು ಲೋಕದಲ್ಲಿ ಒಂದು ಚಲನೆ ಆಗ್ತಾಯಿರ್ತೀವಿ. ನಮ್ಮ ಯಾರ ಈ ಸಾಧಕರಲ್ಲಿ ಏನಾಗುತ್ತೆ ಆವಾಗ ಏನಾಗುತ್ತೆ ನಮ್ದು ಈ ಇದು ಮಾರ್ಗ ಹೋಗಿ ಇದನ್ನೇನೈತೆ ನಮಗೆ ಜಡೆ ಮುನಿಗಳಾಗಿ ನಾವು ಇದ್ರಾಗ್ಬಿಡ್ತೀವಿ, ಮುನಿ ತುಂಗ ಆಗಿಬಿಡ್ತೀವಿ ನಾವು.
ತಪಸ್ವಿಗಳು, ಋಷಿಗಳು ಟೈಪ್.
ಆವಾಗೇನಾಗುತ್ತೆ ನಮ್ಮ ಇದೇನೈತೆ ಯಾವಾಗಲೂ ಒಂದು homa ಯಾಗ ಯಜ್ಞಗಳು ಇಷ್ಟೇ ನಡೀತಾ ಇರ್ತೈತೆ ಅಲ್ಲಿ ಆ ಲೋಕದಲ್ಲಿ. ಯಾಕೆಂದರೆ ದೇವ್ರುಗಳ್ಗೆ ಆಯಸ್ಸು ಹೋಗ್ತಲೇ ಇರಬೇಕು, ಅದು ಶಕ್ತಿ ಪ್ರದರ್ಶನ ಆಗ್ತಲೇ ಇರಬೇಕು. ಇದಕ್ಕೇನೈತೆ ಅಂದರೆ ಒಂದು ಈ ಮಹಿಷಿ ಮಹಿಷಾಸುರನ ಕೊಲ್ಬೇಕಾದ್ರಾಗೈತೆ ನಾರದವನ ಪಾತ್ರ ಬರ್ತಾನೆ. ಅದನ್ನು ನಿಮಗೆ ಎಕ್ಸಾಂಪಲ್ಗೆ ಯಾಕೆ ತಿಳುವಳಿಕೆ ಆಗಲಿ ಅಂತ, ಮನವರಿಕೆ ಆಗಲಿ ಅಂತ ನಾನು ಇದನ್ನು ದೇವ್ರುಗಳಿಗೆ ಆಯಸ್ಸು ಎಲ್ಲಿಂದ ಬರುತ್ತೆ ಇದನ್ನೆಲ್ಲ ಅಂತ.
ಹ್ಞೂ
ಯಾಕೆಂದರೆ ಇವನು ಪಾಪದ ಕೊಳ ಜಲ ತುಂಬಕ್ಕಲ್ಲ ಮಹಿಷಿದು.
ಹ್ಞೂ ಹ್ಞೂ.
ದೇವ್ರುಗಳಿಗೆ ಆಯಸ್ಸು ಇಲ್ದ್ರಿಂದಲೇ ಉತ್ಪತ್ತಿ ಆಗೋದು, ಹೋಗ ಅಲ್ಲಿ ಅವ್ರನ್ನೆಲ್ಲ ಸಂಹಾರ ಮಾಡುವಂತಾನೆ
ಓಕೆ, ಋಷಿಮುನಿಗಳು ಏನಾದರೂ ಹೋಮಗಳು ಮಾಡ್ಬೇಕಾದ್ರೆ ಬಂದು ಅದನ್ನು ನಾಶ ಮಾಡ್ತಾಯಿದ್ರು.
ಅಲ್ಲಿ. ಯಾಕೆಂದರೆ ಶ್ರೀಹರಿ ಎದ್ದು ಬರ್ಬೇಕಲ್ಲ ಬೇಗ.
ಹಾಂ,
ಶ್ರೀಹರಿ ಅಂದರೆ ಯಾಕೆಂದರೆ ಇಲ್ಲಿ ಗಂಡು ಗಂಡಿಗೆ ಮಕ್ಕಳಾಗಬೇಕು ಅಂತ ವರ ಕೇಳಿರ್ತಾಳಲ್ಲ ಅವಳು.
ಹರಿಹರರಿಂದ.
ಹಾಂ, ಅದು ಕರಿ ಏನಾಗುತ್ತೆ, ಹೆಣ್ಣು ಆಗ್ತಾನೆ ಇವನು ಮೋಹಿನಿ ಫಸ್ಟು ಮಾಯೆ, ಇವನು ಹರ ಏನಾಗುತ್ತೆ ಗಂಡು ಆಗ್ತಾನೆ.
ಹ್ಞೂ ಹ್ಞೂ ಹ್ಞೂ
ಈ ಹರಿಹರ ಇಬ್ಬರು ಸಮಾಗದಿಂದ ಮಗು ಅನ್ನತಕ್ಕದ್ದು ಅವನೇ ಅಯ್ಯಪ್ಪ ಅನ್ನತಕ್ಕದ್ದು ಅದನ್ನು ಜನಿಸ್ತಾರೆ.
ಹ್ಞೂ
ಅದನ್ನು ಕೆಲವು ಜನ ಸುಳ್ಳು ಅಂತೆಲ್ಲ ನಿರೂಪಿಸ್ತಾರೆ. ಅದು ಯಾವತ್ತು ಅದನ್ನು ತಿಳಿದ್ರೆ ಮಾತ್ರ ಗೊತ್ತು.
ಹ್ಞೂ
ನಿನ್ನೊಳಗೆ ಏನೈತೆ ಸತ್ಯ ನೀನು ತಿಳ್ಕೊಂಡೆ ಅದನ್ನು ಮಾತ್ರ ನೀನು ಏನಂತ ನಿನ್ನ ನಾನು ಈಶಿಸ್ಬೋದು.
ಹ್ಞೂ
ಏನಕ್ಕೆ ಅಂದರೆ ನೀನು ಎಲ್ಲ ಕುಂತ್ಕೊಂಬಿಟ್ಟು ಎಲ್ಲ ಥರ ಕೇಳ್ಬಿಟ್ಟು ಯಾವ್ದು ಇದೊಂದು ಮೊಬೈಲ್ದೊಂದು ತಿಳ್ಕೊಂಬಿಟ್ಟು ಮೊಬೈಲ್ ಬಗ್ಗೆ ಹೇಳ್ಬಾರ್ದು.
ಹ್ಞೂ. ಹೌದು.
ಯಾವುದೊಂದಕ್ಕೂ ಇದೊಂದು ಮೊಬೈಲ್ನೇ ನೀನು ಮುಂದಿಟ್ಕೊಂಡು ಹೇಳ್ಬಾರ್ದು.
ಹ್ಞೂ
ಎಲ್ಲ ಸುತ್ತಲೂದು ಹೇಳ್ಬೇಕು ನೀನು.
ಹ್ಞೂ
ಅದ್ರೊಳಗೆ ಏನು ಬರ್ತೈತೆ, ಯೂಟ್ಯೂಬ್ ಬರುತ್ತೆ, ಫೇಸ್ಬುಕ್ ಬರುತ್ತೆ, ಇನ್ಸ್ಟಾಗ್ರಾಮ್ ಬರುತ್ತೆ, ಹುಡುಗೀರು ಬರ್ತಾರೆ, ಪಿಕ್ಚರ್ ಬರ್ತವೆ, ಎಲ್ಲದನ್ನೂ ಹೇಳ್ಬೇಕು ನೀನು.
ಹ್ಞೂ ಹ್ಞೂ
ಮೊಬೈಲ್ದು ಒಂದೇ ಹೇಳ್ಬಾರ್ದು. ಹಂಗೆ ಯಾವುದೋ ಒಂದು ಹೇಳ್ಬಾರ್ದು. ಎಲ್ಲದನ್ನೂ ಏನೈತೆ ಪೂರ ತಿಳ್ಕೊಂಡಿದ್ರೆ ಆ ದೇವಸ್ಥಾನ ದೇವ್ರದ್ದು ಅದು ಹಿನ್ನೆಲೆ ಅವನಲ್ಲಿ ಶಕ್ತಿ ಐತೆ ಇಲ್ವನ್ನೋದು ಅದನ್ನು ಪರೀಕ್ಷೆ ಮಾಡಿದಾಗ ಮಾತ್ರ ಅದು ಜನಕ್ಕೆ ಅರ್ಥ ಆಗ್ತಾನೆ.
ಹ್ಞೂ
ಸುಮ್ಮನೆ ಏನೈತೆ ಅದನ್ನು ಹೇಳ್ಬಾರ್ದು. ಇಷ್ಟು ಮಾಡ್ಕೊಂಡ್ರಣ ಪ್ರತಿ ಒಂದು ಹಳ್ಳಿ ಹಳ್ಳಿಯಾಗೂ ದೇವ್ರು ತಾಂಡವಾಡ್ತವೆ.
ಹ್ಞೂ. ಸೊ ಅಂದರೆ ಈಗ ನಾವು ನಮ್ಮ ಹಳ್ಳಿನಲ್ಲಿರೋ ಗ್ರಾಮ ದೇವತೆ ಹತ್ರ ಹೋಗಿ ನಮ್ಮ ತೊಂದರೆಗಳು, ನಮ್ಮ ಒಂದು ಬೇಡಿಕೆಗಳು ಈಡೇರ ಅಂದರೆ ಬೇಡ್ಕೊಂಡಾಗ ದೇವತೆ ಹತ್ರ ಶಕ್ತಿ ಇದ್ದಾಗ ದೇವತೆ ಈಡೇರಿಸ್ತಾರೆ. ಸೊ ಇಲ್ಲಿ ಆಗ್ತಾ ಇಲ್ಲ, ನಾವು ಎಲ್ಲೋ ಬೇರೆ ಕಡೆ ಹೋಗ್ತಾ ಇರೋದು, ಇನ್ನೊಂದು ಎಲ್ಲೋ ದೂರದಲ್ಲಿ ಹೋಗ್ತಾ ಇರೋದು, ಅದಕ್ಕಿಂತ ಇಲ್ಲಿ ಮಾಡೋದೇ ಒಳ್ಳೆಯದು ಪೂಜೆ.
ನನ್ನ ಊರು, ತನ್ನ ಮನೆ, ತನ್ನ ಗ್ರಾಮ ನಾವು ರಕ್ಷಿಸ್ಕೊಂಬೋದಲ್ಲಣ್ಣ.
ಹ್ಞೂ
ಈ ಕ್ಷೇತ್ರ ಪಾಲಕಿ ಏನಿರ್ತಾಳಲ್ಲ, ಯಾವುದೇ ಒಂದಕ್ಕೂ ಅವ್ರನ್ನ ಅಪ್ಪಣೆ ಕೇಳೇ ಅಲ್ಲಿ ಒಳಗಡೆಗೆ ಬರ್ಬೇಕು.
ಹ್ಞೂ. ಸೊ ಆ ಶಕ್ತಿ ಅಲ್ಲಿ ಕುಗ್ಗಿದ್ದಾಗ ಮಾತ್ರನೇ ಅಲ್ಲಿ ಕೆಲಸ ಆಗ್ತಾಯಿಲ್ಲ.
ಕುಗ್ದಾಗ ಅಲ್ಲಿ ಅವನಿಗೆ ಈ ಕಡೆಗೆ ದಿಕ್ಪಾಲಕರಿಗೆ ಓಟಿರಲ್ಲ, ಈ ಕಡೆಗೆ ಇವ್ರಿಗೂ ಓಟಿರಲ್ಲ.
ಹಾಂ.
ಏನಾಗುತ್ತೆ ಅಲ್ಲಿ ಅಂದರೆ ಕಳ್ತನೂ ಆಗ್ತವೆ.
ಹ್ಞೂ
ಏ ದೇವ್ರು ಒಡವೆನೇ ಕದೀತಾವ್ರೆ, ದೇವ್ರು ಇನ್ನೆಲ್ಲೈತೆ ಅಂತಾರೆ.
ಹ್ಞೂ.
ಅಲ್ಲಿ ದೇವರೇ ನಿಟ್ಟಿಲ್ದಂಗೆ ಬಿದ್ದಿರ್ತೈತೆ, ಅಲ್ಲಿ ದೇವ್ರ ಒಡವೆ ಕದ್ದಿದ್ದಲ್ಲಿ ಇನ್ನೇನಾಗುತ್ತೆ?
ಸೊ ದೇವ್ರಿಗೆ ಶಕ್ತಿ ತುಂಬೋ ಕೆಲಸ ಆಗಬೇಕು.
ದೇವರಿಗೆ ಶಕ್ತಿ ತುಂಬಬೇಕು. ದೇವ್ರು ಏನೈತೆ ಶಕ್ತಿ ತುಂಬಿ ಅಲ್ಲಿ ನೆಲೆ ನಿಂತಾಗ ಅದೊಂದು ಪವರು. ಮೊದಲು ಹಿಂದೆ ಏನಾಗುತ್ತೆ, ರಾಕ್ಷಸಗಳು ಏನೈತೆ ಸಂಹಾರ ಮಾಡುವಾಗ ಒಂದೊಂದು ಹಳ್ಳಿ ಒಳಗೆ ಒಂದು ಆಂಜನೇಯ ದೇವಸ್ಥಾನ ಇವತ್ತು ನೋಡ್ಕೊಂಬರ್ರಿ ಎಲ್ಲಾರ.
ಹೌದು.
ಹಳೆಯ ಆದವಂತೂ ಇಲ್ಲೂ ಬಂದ ಆಂಜನೇಯ ಇಲ್ಲೂ ಬಂದ ಅಂತ ಎದ್ಕೊಂಡು ಹೋಗಿದ್ದಾರೆ.
ಹ್ಞೂ
ಅಷ್ಟು ಶಕ್ತಿ ಇತ್ತು. ಯಾಕೆಂದರೆ ಅವನ ಆಂಜನೇಯ ಪ್ರತಿರೂಪ ನೋಡಿ ಎದ್ಕೊಂಡು ಹೋಗ್ಯಾವ ರಾಕ್ಷಸಗಳನ್ನ.
ಹ್ಞೂ
ಇವತ್ತು ಯಾಕೆ ಅವತ್ತು ಯಾರಿದ್ರಿ ನೀವು, ಯಾವ ವಿಜ್ಞಾನದವ್ರು ಬಂದಿದ್ರು, ಯಾರು ಮಿಲ್ಟ್ರಿಯರ್ ಇದ್ರಿ, ಯಾವ ಪೊಲೀಸ್ನವ್ರು ಸರ್ ಅವಾಗ ಎಲ್ಲ ನಮ್ಮನ್ನೆಲ್ಲ ಕಾಪಾಡ್ಬೇಕಾದಾಗ ಅವತ್ತು ಆ ಕ್ಷೇತ್ರ ಪಾಲಕಿ, ಆ ದೇವತೆ, ಗ್ರಾಮ ದೇವತೆ, ಅಲ್ಲಿ ಏನು ಒಂದು ಬಸವಣ್ಣ ಪೂಜ್ಕೊಂತ ಇರ್ತೀವೋ, ಒಂದು ಶಿವಪ್ಪನ ಪೂಜ್ತಾ ಇರ್ತೀವೋ, ಅಲ್ಲಿ ಏನು ಆರಾಧನೆ ಮಾಡ್ತೀವೋ ಆ ಶಕ್ತಿನೇ ನಮ್ಮನ್ನು ರಕ್ಷಿಸಿದ್ದು.
ಹ್ಞೂ. ಸೊ ಅದು ಆಗಿನ ಕಾಲದಲ್ಲಿ ಅದೆಲ್ಲ ಮೇಯ್ನ್ ದೇವ್ರುಗಳೇ rakshane ಮನುಷ್ಯರಿಗೆ.
ಹಣ ಎಲ್ಲ ಅವತ್ತಿಂದಲೂ ಇವತ್ತವರೆಗೂ 100 ವರ್ಷ, 120 ವರ್ಷ, 150 ವರ್ಷ ಎಲ್ಲ ಬದುಕಿದ್ವಿ.
ಹ್ಞೂ
ಅದೇ ನಮ್ಮ ತುಮಕೂರು ಏನೈತೆ ಆ ತಪಭೂಮಿ ಶಿವಕುಮಾರ್ ಸ್ವಾಮೀಜಿಗಳು 113 ವರ್ಷ ಬದುಕಿ ಬಾಳಿರು.
ಹ್ಞೂ.
ಏನಕ್ಕೆ ಬಾಳಿರಣ್ಣ?
ಅಂದರೆ ನಾವು ಎಲ್ಲಿ ನಮ್ಮ ದೇವರುಗಳನ್ನ ಬಿಟ್ಟು ನಾವು ಹೊರಗಡೆ ಹೋಗಿ ಇನ್ನೊಂದು ಕಡೆ ಎಲ್ಲ ಹೋಗೋದು ಬದಲು ನಮ್ಮ ದೇವರುಗಳಿಗೆ ಶಕ್ತಿ ತುಂಬೋದಕ್ಕೆ ನಾವು ಪೂಜೆ ಪುನಸ್ಕಾರಗಳು, ಹೋಮಗಳು, ಯಜ್ಞಗಳು, ಸೊ ಅವ್ರಿಗೆ ಆಹಾರ ಕೊಡೋ ಥರದ್ದು ಒಂದು ವ್ಯವಸ್ಥೆ ಆಗಿರುತ್ತೆ.
ಹಣ ಒಂದು ಹೇಳ್ತೀವಿ ಗೊತ್ತಣ್ಣ, ನಾವೆಲ್ಲಿ ಎಡತಾ ಇದ್ವಿ, ಎಲ್ಲಿ ತಪ್ತಾ ಇದ್ದೀವಿ ಅದನ್ನು ಫಸ್ಟ್ ತಿದ್ಕೊಂಬೇಕು. ನಮ್ಮ ದೇವ್ರು ಏನು ಮಾಡ್ತಾೈತೆ, ನಮ್ಮ ದೇವ್ರಿಗೆ ಏನು ಶಕ್ತಿ ಇಲ್ಲ, ಯಾಕೆ ಹಿಂಗಾಗ್ತೈತೆ ಅಂದಾಗ ಆ ದೇವ್ರನ್ನ ಫಸ್ಟ್ ಅಲ್ಲಿ ಸೂಕ್ಷ್ಮ ಸೇರಿದಾಗ ಏನೈತೆ ಅದನ್ನು ನೋಡ್ಕೊಂಬೇಕು ನಾವು ಗಮನದಲ್ಲಿ.
ಹ್ಞೂ.
ಈಗ ಏನಾಗುತ್ತೆ ಅಂದರೆ, ಈಗ ಎರಡು ಸತಿ ಬರ್ತಾ ಮೂರನೇ ಸತಿಗೆ ಏನಾಯ್ತು, ನಮ್ಮ ಪಟ್ಟಣ ಒಳ್ಳೇದಾಗಲಿಲ್ಲ ಅಂದರೆ ದೇವರು ಬಿಡು, ಹಾಂ ಅದೇನಾಗುತ್ತೆ ಅವ್ರಿಗೇನಾಯ್ತು ಏನಾಗ್ತಾಯಿದೆ.
ಇಲ್ಲ ಅಂದ್ಬಿಡ್ತಾರೆ. ಹ್ಞೂ.
ಈಗ ಮನ್ಸಿಗೆ ಏನಾಯ್ತು, ಕಷ್ಟ ಬಂದಾಗ ದೇವ್ರ ಹತ್ರ ಓಡಾಕ್ತೀವಿ, ದೇವ್ರಿಗೆ ಕಷ್ಟ ಬಂದಾಗ
ಹ್ಞೂ. ಸೊ ದೇವ್ರಿಗೂ ಕಷ್ಟ ಬರುತ್ತೆ ಅಂತ ಆಯಿತು.
ದೇವ್ರಿಗೂ ಕಷ್ಟ ಬರುತ್ತಣ್ಣ. ಯಾಕೆ ಅಂದರೆ ನಿನ್ಗೇನೈತೆ, ನೀನು ಸೇವೆ ಮಾಡೋಕ್ಕೆ ಬಂದಾಗ ನೀನು ಅದಕ್ಕೆ ಏನಾಯ್ತು, ಯಾರೋ ಒಬ್ಬ ಜವಾಬ್ದಾರಿ ವಹಿಸ್ಕೊಂಡ್ರೆ ಅದಕ್ಕೆ ಏನೈತೆ ಶಕ್ತಿ ಪ್ರದರ್ಶನ ಆಗಲ್ಲ, ಅದಕ್ಕೆ ಆಯಾಸ ಅಭಿವೃದ್ಧಿ ಆಗಲ್ಲ. ಈಗ ಯಾರಾಗಲಿ ನೋಡಿರಿ, ಇವತ್ತು homa ಮಾಡಿದ್ದೇನೈತೆ, ಇವಾಗ ದೇವ್ರನ್ನ ಪ್ರಾಣ ಪ್ರತಿಷ್ಠಾಪನೆ ಮಾಡ್ಬೇಕಾದ್ರೆ ಗಣ homa ಮಾಡ್ತಾರೆ, ಕಳೆ homa ಮಾಡ್ತಾರೆ, ಆ ದೇವ್ರಿಗೆ ಸಂಬಂಧಪಟ್ಟದ್ದು homa ಮಾಡ್ತಾರೆ. ಆ homa ಮುಗಿಸಿದಾದ್ಮೇಲೆ ತಿರ್ಗಿ 48 ದಿನಕ್ಕೆ ತಿರ್ಗಾ homa ಮಾಡ್ಬೇಕಪ್ಪ ಅಂತಾರೆ.
ಹೌದು. ಹ್ಞೂ.
ಅದಕ್ಕೆ 21 ದಿನ ಏನೈತೆ ಜಲವಾಸ ಮಾಡ್ತಾರೆ, ಆಮೇಲೆ ಇದು ಕ್ಷೀರವಾಸ ಮಾಡ್ತಾರೆ, ಆಮೇಲೆ ಗಂಗಾವಾಸ ಮಾಡಿ ಎಲ್ಲದರಲ್ಲೂ ಒಂದು 21 ವಾಸಗಳನ್ನ ಮಾಡಿ ಆ ದೇವರ ಪ್ರತಿಷ್ಠಾಪನೆ ಮಾಡ್ತೀವಿ.
ಹ್ಞೂ. ಹ್ಞೂ.
ಧಾನ್ಯದಲ್ಲಿ ವಾಸ ಮಾಡಿಸ್ತೀವಿ, ಅವನಿಗೇನೈತೆ ನಿದ್ದೆ ವಸ್ತ್ರದಲ್ಲಿ ಮನಗಿಸ್ತೀವಿ, ಆಮೇಲೆ ನೇತ್ರ ಮಿಲನ ಮಾಡಿಸ್ತೀವಿ, ತಿರುಗಿ ಜೀವ ಕಳೆ ಕೊಡ್ತೀವಿ, ಆಮೇಲೆ ನಿನ್ನ ಮಖ ನೀನು ನೋಡ್ಕೊಳಪ್ಪ ಚೆನ್ನಾಗಿದ್ಯಾ ಅಂತ ಅವನಿಗೆ ಬಿಂಬ ಕೊಟ್ಟು ತೋರಿಸ್ತೀವಿ.
ಹ್ಞೂ. ಹ್ಞೂ.
ಇವೆಲ್ಲ ಏನಕ್ಕೆ ಮಾಡ್ತೀವಿ? ಮದಲಿಂಗಪ್ಪ ಆಗಿದೆಯಪ್ಪ ನೀನು, ಮದುಮಗ ಆಗಿ ನಿಂತಿದೀಯ ಸ್ವಾಮಿ ಅಂತ ಹೇಳ್ಬಿಟ್ಟು ಅವ್ನಿಗೇನೈತೆ ಅದನ್ನು ಆಕಾರ ತೋರಿಸ್ತೀವಣ್ಣ ನಾವು.
ಹ್ಞೂ.
ನಿನಗೆ ಶಕ್ತಿ ಐತೆ, ಈಗೆಲ್ಲದು ಒಂದು ನೀನು ಪೂರ್ಣ ಆಗಿದೆಯಾ, ನೀನು ಈ ಗ್ರಾಮ ಈ ವ್ಯಾಪ್ತಿ ನಿನಗೆ ಯಾವ್ಯಾವ ಊರುಗಳು ಸೇರ್ತವೆ, ಯಾವ್ಯಾವ ಹಳ್ಳಿ ಸೇರ್ತವೆ, ನೀನು ಒಂದು ಶಕ್ತಿತ್ವವಾಗಿ ಇಲ್ಲಿ ಅಂದರೆ ನಿಂತು ಇದನ್ನೆಲ್ಲ ರಕ್ಷಿಸಿ ಕಾಪಾಡೋವಂಥ ಜವಾಬ್ದಾರಿ ನಿಂದಾಗಿರ್ತೈತೆ ಅಂತೇಳಿ ಮೇಲಿಂದ ದೇವರು ಆ ದಿನ ಏನೈತೆ ಇವ್ರಿಗೆ ಆಜ್ಞೆ ಮಾಡಿರ್ತಾರೆ.
ಹ್ಞೂ. ಹ್ಞೂ.
ಇವತ್ತು ನನಗೇನೈತೆ ದೇವರೊಂದು ಆರಾಧನೆ, ನನಗೇನೈತೆ ಒಂದು ಜವಾಬ್ದಾರಿ, ಆ ಜವಾಬ್ದಾರಿ ನಾನು ಏನೈತೆ ಇವತ್ತು ನಿಭಾಯಿಸ್ಕೊಂಬತ್ತಾ ಇದ್ದೀನಿ.
ಹ್ಞೂ.
ಹಂಗೆ ಏನಾಗುತ್ತೆ, ನಮ್ಗೆ ಏನೈತೆ ದೇವ್ರುಗಳು ಅಲ್ಲಿ ಆ ಜವಾಬ್ದಾರಿ ಆ ದೇವ್ರುಗಳು ನೇಮಿಸಿರ್ತಾರಣ್ಣ.
ಹ್ಞೂ.
ಇಷ್ಟನ್ನು ಯಾವತ್ತು homa ಯಾಜ್ಞಾದಿಗಳು ವರ್ಷಕ್ಕೆ ಒಂದು ಸತಿ ಅನ್ನೋದು ಯಾಗ ಯಜ್ಞ ಮಾಡಬೇಕು, ಅದಕ್ಕೆ ಆಯಸ್ಸು ಆ ದೇವ್ರುಗಳಿಗೆ ಬರಬೇಕು ಅಂದರೆ ಆ ಗ್ರಾಮಕ್ಕೆ, ಮತ್ತು ಆ ಗ್ರಾಮ ದೇವತೆಗಳಿಗೆ ಒಂದು ತಿಂಗಳಿಗೆ ಒಂದಾದರೂ homa ನಡಿಬೇಕು.
ಹ್ಞೂ.
ಯಾಕೆಂದರೆ ಆ ಗ್ರಾಮದಲ್ಲಿ ಯಾರು ಅರ್ಚಕ ಅನ್ನತಕ್ಕದ್ದನ್ನು ಸೇವೆ ಮಾಡ್ತಾ ಇರ್ತಾನೆ, ಆ ತಾಯಿ ಪೂಜೆ ಮಾಡ್ತಾನೆ, ಅವನಿಗೆ ಗೊತ್ತಾಗ್ತಾ ಇರ್ತೈತೆ ಅಲ್ಲಿ ಸತ್ಯ ದೇವ್ರ ಶಕ್ತಿ ಐತೆ ಇಲ್ವನ್ನ.
ಹ್ಞೂ.
ಅದೆಲ್ಲ ಅವ್ನು ನಿಜವಾಗ್ಲೂ ನೋಡ್ತಾ ಇರ್ಬೋದು. ಆ ಶಿಲೆ ಒಳಗೆ ನಮ್ಗೆ ಹೆಂಗೆ ಗೊತ್ತಾಗುತ್ತೆ ಅಂತ ನೀವು ಕೇಳ್ಬೋದು.
ಹ್ಞೂ.
ಈ ಅವರು ಮಖ ಏನೈತೆ ಪಂಚಲೋದಾದರೆ ಅಲ್ಲಲ್ಲಲ್ಲೇ ಹಸ್ರುಗಟ್ಟುತ್ತೆ, ಕಪ್ಪಾಗುತ್ತೆ,
ಓಕೆ.
ಕಪ್ಪಾಗುತ್ತೆ ಅದು.
ಹ್ಞೂ.
ಆಮೇಲೆ ಏನಾಗುತ್ತೆ, ಅವನು ಎಷ್ಟೇ ಆಕಾರದಾಗಿರಲಿ ಇವೆಲ್ಲ ಚೇಂಜ್ ಆಗುತ್ತೆ ಇದರಲ್ಲಿ.
ಮುಖದಲ್ಲಿ.
ಹಾಂ, ಈ
ಹ್ಞೂ.
ಹಿಂಗಿರೋದು, ಅಲ್ಲಿ ಗದೆ ಹಾಕ್ಯಂಡು ಕುಂತ್ಕೊಂಡಂಗೆ ಆಗೋದು. ಆಮೇಲೆ ಏನಾಗುತ್ತೆ, ಎಲ್ಲ ಪೂಜೆ ಎಲ್ಲ ಸುರಕ್ಷಿತವಾದಾಗ ನಗ್ತಾ ಇರ್ತೈತಿ, ಸ್ಮೈಲ್ ಕೊಟ್ಟಂಗೆ. ಆ ತುಟಿ ಸೂಕ್ಷ್ಮ ಅಲ್ಲೇ ಅದನ್ನು ನೋಡಿದಾಗ ಅವನು ಆವಾಗೇನಾಗುತ್ತೆ, ಅಂಥವ್ರಿಗೂ ಕಷ್ಟ ಪಟ್ಟರಂಗೆ ಎರಡೇ ದಿನ ಕಮ್ಮಿ ಆಗುತ್ತೆ.
ಸೊ ಅದು ಸೂಚನೆ. ಹಾಂ. ಸೊ
ಈ ಕೆಲವ್ರು ಏನು ಮಾಡ್ತಾರೆ ಗೊತ್ತಾ, ಈಗ ಬಿದ್ದವರು ತಿಳ್ಕೊಂಡ್ರಾರು ಈ ನದಿ ಮೂಲ, ಋಷಿ ಮೂಲ, ಗುರು ಮೂಲ ಯಾರೂ ತಿಳಿಸಲ್ಲ ಅಣ್ಣ.
ಹ್ಞೂ ಹ್ಞೂ
ನಾನೇನೈತೆ ನಾಡಿಗೆ ಅವ ಊರಿಗೆ ಅದು ಪ್ರಚಲಿತವಾಗಲಿ ಅನ್ನೋದಕ್ಕೆ ಅವ ಊರು ಗ್ರಾಮಗಳು ಅಲ್ಲಲ್ಲೇ ಒಂದು ಇದಾಗಲಿ ಅನ್ನೋ ಲೆಕ್ಕಾಚಾರಕ್ಕೆ ನಾನು ತಿಳಿಸ್ತಿದ್ದೀನಿ.
ಹ್ಞೂ
ಇದರಲ್ಲಿ ಏನಪ್ಪ ಅಂದರೆ ಬ್ರಾಹ್ಮಣರುಗಳು ಮತ್ತು ಇನ್ನೊಬ್ಬರು ಅಲ್ಲಿ ಆ ಹಳೇ ತಲೆಗಳು ತಿಳ್ಕೊಂಡಿರ್ತವೆ ನೋಡಿರಿ, ಅಲ್ಲಿ homa ಆಗೋದು ಆ ದೇವಸ್ಥಾನಗಳು ಇವತ್ತು ಪ್ರಚಲಿತವಾಗಿರ್ತವೆ, ಶಕ್ತಿಯುತವಾಗೇ ಇರ್ತವೆ ಅಲ್ಲಿ.
ಅಂದರೆ ಅವರು ಅದನ್ನು ನಿಭಾಯಿಸ್ಕೊಂಬರ್ತಾರೆ.
ಶಕ್ತಿ ಕುಂದಲ್ಲ ಅಣ್ಣ ಅದು.
ಹ್ಞೂ
ಯಾಕೆಂದರೆ ಅವ್ರು ಅಲ್ಲೇ ಒಂದು ಈಟು ಎಡವಟ್ಟಾತಂತಾರೆ, ಅಲ್ಲೇ ತಿರ್ಗಾ ಅಲ್ಲೇ ಪುನರ್ ಶಕ್ತಿ ತುಂಬ್ತಾ ಇರ್ತಾರೆ.
ಹ್ಞೂ
ಆ ಜಾಗದೊಳಗೆ ನೋಡಿ ಯಾವತ್ತೂ ಇದಾಗಲ್ಲ. ಅದೇ ನಮ್ಮಲ್ಲಿ ಏನಾಗುತ್ತೆ ಅಂದರೆ, ಹೋಗೋ ಅವ್ನು ಬರಲಿಲ್ಲ, ಗೌಡ್ ಬರಲಿಲ್ಲ, ಶಾನ್ಭಾಗ್ ಬರಲಿಲ್ಲ, ಪಟೇಲ್ ಬರಲಿಲ್ಲ, ಅವನ ಎಲ್ಲರೂ ಬಂದರೆ ಪೂಜಾರಪ್ಪ ಕದ್ದು ಹೋದ, ಅಲ್ಲಿಗಲ್ಲೇ ದೇವರು ಊರು ಎರಡೂ ಹಾಳ ಬರ್ತು.
ಹ್ಞೂ. ಸೊ ಇದು ಗ್ರಾಮ.
ಆ ದೇವ್ರನ್ನೇನೈತೆ ಅಲ್ಲಿ ಸುಳ್ಳನ್ನ ಹೆಂಗೆ ಒಪ್ಪಕ್ಕಾಗತ್ತೆ ಸತ್ಯ ಅಂತನ? ಅಲ್ಲೇನಾಗುತ್ತೆ, ಅವರು ಈ ದೇವ್ರಿಗೆ ಶಕ್ತಿ ಇಲ್ಲ, ಶಿಲೆ ಒಳಗೆ ದೇವರು ಇಲ್ಲ ಅನ್ನೋದು ಅವ್ರಿಗೆ ಗೊತ್ತು. ಅದನ್ನೇ ನೀವು ಆ ದೇವರಲ್ಲಿ ನಾನು ಶಕ್ತಿ ಇದ್ರೆ ತೋರಿಸ್ಲೇಳಪ್ಪ ಅಂತಾರೆ. ಆದಾಗ ಏನಾಯ್ತು, ಅದು ಶಕ್ತಿ ಅದಕ್ಕೆ ಆಯಾಸ ವೃದ್ಧಿ ಆದಾಗ ಮಾತ್ರ ತೋರಿಸ್ತೈತೆ. ಕಣ್ಣು ಕಿತ್ಕೊಂತೈತೆ, ಕಾಲನ್ನೂ ಕಿತ್ಕೊಂತೈತೆ, ಅವ್ನ ಹೆಂಗೆ ಉಲ್ಟಾ ಪಲ್ಟ ಮಾಡಿಸೋಕು ಭಿಕ್ಷೆ ಎತ್ತಿಸ್ತೈತೆ ಅಣ್ಣ. ಇವತ್ತವರೆಗಾಗುನೇ ಇದೇ ನಮ್ಮ ಹೋಟೆಲ್ ಅಕ್ಕಮ್ಮನ್ನೆಲ್ಲ ಏನು ಕರ್ತಾರೆ, ಇವತ್ತು ಭಿಕ್ಷೆ ಎತ್ತುತ್ತವ್ರೆ, 10-10 ರೂಪಾಯಿ ಭಿಕ್ಷೆ ಎತ್ತುತ್ತಾರೆ.
ಹ್ಞೂ.
ಇವತ್ತು ಲಕ್ ಹೊಡೆದು ರಕ್ತ ಕಕ್ಕಿ ಸತ್ರರು ಅವ್ರಿ. ಇವತ್ತು ನಾನು ಸುತ್ತಮುತ್ತಲ ಹೇಳಿಸ್ತೀನಿ. ಆ ಥರ ಏನೈತೆ, ದೇವ್ರುಗಳಿಗೆ ಶಕ್ತಿ ಪ್ರಧಾನ ಆಗ್ಬೇಕು.
ಸೊ ವೀಕ್ಷಕರೇ, ಯಾಕಂದರೆ ಗ್ರಾಮ ದೇವತೆಗಳು ಸಾಕಷ್ಟು ಗ್ರಾಮಗಳಲ್ಲಿ ಪೂಜೆಗಳೇ ನಿಂತೋಗಿದ್ದಾವೆ, ಕೆಲವು ಬಿದ್ದೇ ಹೋಗಿದ್ದಾವೆ ಗ್ರಾಮ ದೇವತೆಗಳು. ಸೊ ಅಲ್ಲಿ ಬಂದು ಏನಾದರೂ ಒಂದು ಅನ್ನದಾನ ಮಾಡಿಸೋದು, ಪ್ರಸಾದ ಮಾಡಿಸೋದು ಅವೆಲ್ಲ ಬಂದು ದೇವರಿಗೆ ಸಲ್ಲೋದಿಲ್ಲ. ಅಲ್ಲಿರೋ ಒಂದು
ಸೇವಕರು
ದಿಕ್ಪಾಲಕರಿಗೆ, ಸೇವಕರಿಗೆ, ಗ್ರಾಮ ದೇವತೆಗೆ ಸಹಾಯ, ಅವರು ಅವ್ರ ಕಡೆಯಿಂದ protection, ಅವ್ರಿಗೆ.
ಸೇವಕರ್ತರವರು
ಸೊ ಅವ್ರಿಗೆ ಆಹಾರ ಸಿಗುತ್ತೆ. ಬಟ್ ತಾಯಿಗೆ ದೇವರಿಗೆ ಸಿಗಲ್ಲ. ಅಲ್ಲಿ ದೇವ್ರಿಗೆ ಸಿಗಬೇಕು ಅಂದರೆ ಅಲ್ಲಿ ಹೋಮಗಳು, yagnaಗಳು, ಬೆಂಕಿ ಮುಖಾಂತರನೇ ಅದಾಗೆ ಅವ್ರಿಗೆ ಆಹಾರ. ಸೊ ಇದೊಂದು ಕ್ಲಾರಿಟಿ ಬಂದೈತೆ ಈ ಒಂದು ವಿಚಾರ. ಎಲ್ಲಿ ಈ ಥರದ್ದೊಂದು ಸ್ವಂತ ತಮ್ಮ ಊರುಗಳಲ್ಲಿರೋ ಗ್ರಾಮ ದೇವತೆಗಳು ಮತ್ತು ಗಂಡು ದೇವರಾಗ್ಬೋದು, ಹೆಣ್ಣು ದೇವರಾಗ್ಬೋದು, ಸೊ ಎರಡು ದೇವರುಗಳಿಗೆ ಈ ಥರದ್ದೊಂದು, ಹೌದು.
ಎಲ್ಲ ದೇವ್ರಿಗೂ ಅಷ್ಟೇ ಅಣ್ಣ. ಆ ಕ್ಷೇತ್ರ ಪಾಲಕ ಪಾಲಕಿಯರು.
ಸೊ ಇವರು ತಂದೆ ತಾಯಿ ಥರ ಒಂದು ಗ್ರಾಮಕ್ಕೆ ಅವ್ರಿಗೆ ಆಹಾರ ಯಾವ ಥರ ಸಲ್ಲಿಸಬೇಕು ಅನ್ನೋ ವಿಚಾರ ಗೊತ್ತಿದ್ದವರು ಅದನ್ನು ಸಲ್ಲಿಸಿದಾಗ ಅಲ್ಲಿ ಸುರಕ್ಷಿತವಾಗಿ ಆ ಗ್ರಾಮದ ಜನಕ್ಕೆ ಯಾವುದು ಸೊ ತೊಂದರೆಗಳಾಗ್ದಂಗೆ ಆ ದೇವತೆಗಳು ಕಾಪಾಡ್ತವೆ ಅನ್ನೋ ವಿಚಾರ. ಸೊ ಗೋವಿಂದಣ್ಣವರು ಇವುಗಳನ್ನ ಸಾಕಷ್ಟು ಅವ್ರದ್ದು ಧ್ಯಾನದಲ್ಲಿ ತಾಯಿ ಮುಖಾಂತರ ಕೆಲವೊಂದಷ್ಟು ವಿಚಾರಗಳನ್ನ ತಿಳ್ಕೊಂಡವ್ರೆ. ಅವುಗಳನ್ನು ಇವರು ಎಲ್ಲೂ ಓದಿರೋ ವಿಚಾರಗಳಲ್ಲ, ಇವು ತಿಳ್ಕೊಂಡಿರೋ ವಿಚಾರ. ಹಾಗಾಗಿ ಅವ್ರ ಮುಖಾಂತರನೇ ಈ ವಿಚಾರಗಳನ್ನ ನಾನು ನಿಮ್ಮ ಗಮನಕ್ಕೆ ತೊಗೊಂಬರ್ತಾ ಇದ್ದೀನಿ. ಇನ್ನೂ ಸಾಕಷ್ಟು ಬೇರೆ ವಿಚಾರಗಳು ಮಾತಾಡೋದಿದ್ದಾವೆ, ಮುಂದಿನ ವೀಡಿಯೋಗಳಲ್ಲಿ ಅವುಗಳನ್ನ ಮಾತಾಡ್ತೀನಿ. ಸೊ ಎಪಿಸೋಡ್ ನೋಡ್ತಾ ಹೋಗಿ ವೀಕ್ಷಕರೇ. ನಮಸ್ಕಾರ.
ನಮಸ್ತೆ.